ನೋಡಿ ವೀಕ್ಷಕರೇ, ಇದು Taiwan ಸೀಬೆ ಹಣ್ಣು ಗಿಡ ಇದು. ನೋಡಿ, ಎಲ್ಲ ಕವರ್ ಹಾಕಿದ್ದಾರೆ ನೋಡಿ ರೈತರು. ಒಳ್ಳೆ ಬೆಳೆ ಬಂದು ಫಸಲು ಬಂದಿದೆ ಆಲ್ರೆಡಿ. ನಮಗೆ ಕವರ್ ಹಾಕಿರೋದನ್ನ ಕಾಣಿಸ್ತಾ ಇಲ್ಲ ಅಷ್ಟೇ. ಇದು ಇದು ಅರ್ಧ ಎಕರೆಯಲ್ಲಿ ಬೆಳೆದಿದ್ದಾರೆ ಈ ತೋಟ ಇದು. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಹೇಳಿ ಸರ್. ನಮ್ಮ ಹೆಸರು chandrakanth ಅಂತ, Baipanahalli ಇದು.
Baipanahalli,
Kolar taluk, Kolar district, Sugaturu ಹೋಬಳಿ ಬರ್ತದೆ.
Sugaturu ಹೋಬಳಿ ಬರುತ್ತೆ ಸರ್ ಇದು.
ಇದು Baipanahalli ಸರ್.
ಓಕೆ ಸರ್, ಇದೇನು ಸರ್ ಬೆಳೆ ಇದು?
Taiwan ಚೋಪೆಕಾಯಿ Taiwan ಬೆಳೆ ಅಂತ ಹೇಳ್ಬಿಟ್ಟು Taiwan ಇದು.
Taiwan ಇದು? ಓಕೆ.
ಇದು ಒಂದು ವರ್ಷದ ಇಳುವರಿ ಅಂದರೆ ಒಂದು ಈಗ ಬಿತ್ತನೆ ಮಾಡಿದರೆ ಅಂದರೆ ಉಣಿದ್ರೆ ಒಂದು ವರ್ಷ ತಗೊಂತದೆ ಕಾಯಿ ಫಸಲು ಬರೋದಕ್ಕೆ.
ಹಾಂ, ಫಸಲು ಬರೋದಕ್ಕೆ. ಇದೆಷ್ಟು ವರ್ಷ ಆಗಿದೆ ಸರ್ ಈಗ ನಾಟಿ ಮಾಡಿ?
ಸರ್ ಇದು 2 ವರ್ಷ ಆಗೈತೆ ಸರ್ ಫಸಲು ನಾಟಿ ಮಾಡಿ.
2 ವರ್ಷ ಆಗಿದೆ ಇದು. ಹಾಂ,
ಅಂದರೆ 3 ತಿಂಗಳು ಫಸಲಿರುತ್ತೆ, ಕಂಟಿನ್ಯೂ 3 ತಿಂಗಳಿರುತ್ತೆ.
3 ತಿಂಗಳು. ಓಕೆ.
ಆಮೇಲೆ ಒಂದು ತಿಂಗಳು 1.5 ತಿಂಗಳು ಗ್ಯಾಪು. ಅಂದರೆ ನೋಡಿ ಸುಳಿ ಎಲ್ಲ ಕಟ್ ಮಾಡಬೇಕು ಸರ್.
ಹಾಂ, ಯಾಕೆ ಕಟ್ ಮಾಡ್ಬೇಕು ಸರ್ ಅದು?
ಇದು ಸುಳಿ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಇಲ್ಲಿ ಚಿಗುರು ಗಿಡ ಮೇಲಕ್ಕೆ ಹೋಗಲ್ಲ, ಬಟ್ ಇದು ದೊಡ್ಡದಾಗುತ್ತೆ, ಕಾಂಡ ದೊಡ್ಡದಾಗುತ್ತೆ, ಬುಡ ಏನಿದೆಯೋ ಅದು ದೊಡ್ಡದಾಗುತ್ತೆ.
ಹಾಂ, ಕಾಂಡ ದೊಡ್ಡದಾಗುತ್ತೆ. ಹಾಂ, ಹ್ಞೂ,
ಪ್ಲಸ್ ನೋಡಿ ಇದು ಹೂವು ಇರುತ್ತಲ್ಲ, ಇದು ಐದು ಹೂವು, ಇದು ಇಲ್ಲಿಗೆ ಸ್ಟಾಪ್ ಮಾಡಿದ್ವಿ ಅಂದರೆ ನೋಡಿ, ಇದು ಇಲ್ಲಿಗೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಇದು ಇನ್ನೂ ಹೆಚ್ಚಾಗುತ್ತೆ.
ಆ ಹೂವು. ಹಾಂ ಹಾಂ, ಹೂವು
ಪ್ಲಸ್ ಇಲ್ಲಿರೋದೆಲ್ಲ ಇಲ್ಲಿ ಬರುತ್ತೆ ಹೂವು.
ಹೂವು. ಹಾಂ,
ಇವಾಗ ಸುಳಿ ಬಿಟ್ವಿ ಅಂದರೆ ಗಿಡ ಬೆಳ್ಕೊಂಡು ಬೆಳ್ಕೊಂಡು ಹೋಗುತ್ತೆ, ಇಲ್ಲ ಅಂದರೆ ಇದು ಡ್ರಾಪ್ ಆಗುತ್ತೆ, ಹೂವು ಡ್ರಾಪ್ ಆಗುತ್ತೆ.
ಬೆಳ್ಕೊಂಡು ಹೋಗ್ತಾ ಇರುತ್ತೆ, ಹೂವು ಡ್ರಾಪ್ ಆಗುತ್ತೆ. ಓಕೆ.
ನಾವು ಇದನ್ನ ಏನು ಮಾಡ್ತೀವಿ, ಔಷಧಿ ಕಡಿಮೆ ಸರ್ ಇದು.
ಹಾಂ, ಔಷಧಿ ತಗೊಳ್ಳಲ್ವಾ?
ಏನಿದ್ರೆ ಔಷಧಿ ಕಡಿಮೆ, ಬಟ್ ಅಂದರೆ ಒಂದು ವರ್ಷಕ್ಕೆ ಒಂದ್ಸರಿ ಹೊಡಿತೀವಿ ಔಷಧಿ.
ಹಾಂ, ಔಷಧಿ ಯಾವ ಔಷಧಿ ಹೊಡ್ತೀರಾ ಸರ್ ಇದಕ್ಕೆ?
ಅವು ಬರೀ ಬೀಳೋ ಬರೋದಂದ್ರೆ ಔಷಧಿ ಊಜಿ ಒಂದೇ ಇದಕ್ಕೆ, ಊಜಿ ಬಿಟ್ಟರೆ ಇನ್ನೇನು ಬರಲ್ಲ.
ಊಜಿ. ಹಾಂ,
ಬಟ್ ಊಜಿಗೆ ಇದು ಕವರ್ ಹಾಕ್ಬಿಟ್ಟಿರ್ತೀರಲ್ಲ ಸರ್, ಇದು
ಓಕೆ ಓಕೆ. ಆ ಕವರ್ ಹಾಕಿದ್ರೆ ಊಜಿ ಬರಲ್ಲ ಸರ್?
ಊಜಿ ಕಾಯಿಗೆ ಸಿಗೋದೇ ಇಲ್ಲ ಊಜಿಗೆ ಕಾಯಿ.
ಓಕೆ. ಹಾಂ
ಏನಿದ್ರು ನಾವು ಪಿನ್ ಚಿಕ್ಕದಲ್ಲಿ ಬರೋ ಸ್ಥಳದಲ್ಲಿ ನಾವು ಕವರ್ ಹಾಕ್ಬಿಟ್ರೆ ಊಜಿ ಒಳಗಡೆ ಹೋಗಲ್ಲ.
ಹಾಂ,
ನೋಡಿ ಈ ದಪ್ಪದಲ್ಲಿ ಹಾಕ್ತೀರಿ ಸರ್ ನಾವು,
ಈ ದಪ್ಪಕ್ಕೆ ಹಾಕ್ಬಿಡ್ತೀರಾ ನೀವು?
ಈ ದಪ್ಪಕ್ಕೆ ಇದಾಗ್ಬಿಡ್ತೀರಿ. ಅಂದರೆ ಎಲ್ಲಕ್ಕೂ ಹಾಕಲ್ಲ ಇದು, ನೋಡ್ಕೊಂಡು ಇದರಲ್ಲಿ 1 2 3 5 ಕಾಯಿ ಇದೆ, 5 ಕಾಯಲ್ಲಿ 2 ಕಾಯಿ ತೆಗಿತೀವಿ.
ಹ್ಞೂ. ಹಾಂ, ಅದು ಯಾಕೆ ಸರ್ ತೆಗಿಬೇಕು?
ಅಂದರೆ ಈ 5 ಕಾಯಿ ದೊಡ್ಡದಾಗೋ ಬದಲು 4 ಕಾಯಿ ದೊಡ್ಡದಾಗಲಿ, 4 ಕಾಯಿ ದೊಡ್ಡದಾಗುತ್ತೆ.
ಹಾಂ, ನಾಲ್ಕೇ ದೊಡ್ಡದಾಗುತ್ತೆ.
5 ದೊಡ್ಡದಾದ್ರೆ ಒಂದು ಮೀಡಿಯಮ್ ಬಂದ್ರೆ 4 ಒಂದರಲ್ಲಿ ಒಂದು ಮೈನಸ್ ಮಾಡಿದ್ವಿ ಅಂದರೆ ಇದ್ರ ಪೌಷ್ಟಿಕಾಂಶ, ಇದ್ರ ಶಕ್ತಿ ಏನೈತೆ, 4 ಕಾಯಿ ಬಂದಿದೆ ಅಂದರೆ 4 ದಪ್ಪ ಬರುತ್ತೆ, ಇಲ್ಲ 5 ಮೀಡಿಯಮ್ ಬರುತ್ತೆ, 5 ಮೀಡಿಯಮ್ ಬರುತ್ತೆ
ಹಾಂ ಹಾಂ, ದಪ್ಪ ಬರುತ್ತೆ. ಹಾಂ, ಮೀಡಿಯಮ್ ಬರುತ್ತೆ ಸರ್. ಇವಾಗ ಮೀಡಿಯಮ್ ಬಂದರೆ ಒಳ್ಳೆ ರೇಟ್ ಆಗುತ್ತಾ, ದಪ್ಪ ಬಂದರೆ ಒಳ್ಳೆ ರೇಟ್ ಆಗುತ್ತಾ ಸರ್ ಇದು?
ಸರ್. ಇದೆಲ್ಲ ಇವಾಗ ದಪ್ಪನೇ ಇದಕ್ಕೆ ಕೇಳ್ತಾರೆ ಸರ್, ದಪ್ಪ.
ದಪ್ಪ.
ಈಗ ಅಂದರೆ ಹಬ್ಬದ ಟೈಮ್, ಇವಾಗ ಗಣೇಶನ ಹಬ್ಬ ಫಸ್ಟ್ ಬರೋ ವರಲಕ್ಷ್ಮಿ, ಗಣೇಶನ ಹಬ್ಬ, ದಸರಾ, ಇನ್ನು 3 ವರ್ಷ ಸ್ಟಾರ್ಟ್ ಆಗೋದೇ ಇಲ್ಲಿಂದ ಶ್ರಾವಣದಿಂದನೇ ಹಬ್ಬಗಳು.
ಹಾಂ ಓಕೆ. ಹಬ್ಬಗಳು. ಹಾಂ,
ಮೇನ್ ಇವಾಗ ಏನು ರೇಟ್ ಇದೆಯೋ ಇನ್ನು ಕಂಟಿನ್ಯೂಸ್ ಆಗಿ 3 ತಿಂಗಳು ಇರುತ್ತೆ.
3 ತಿಂಗಳು.
3 ತಿಂಗಳು ಸರ್ 70 ರೂಪಾಯಿ ತಗೊಂಡು ಹೋಗ್ತಾರೆ ಎಲ್ಲ ಸರ್.
ಇವಾಗ ಏನು ರೇಟ್ ಇದೆ ಸರ್ ಈಗ? ಇಲ್ಲೇ ಬರ್ತಾರಾ?
ಇಲ್ಲೇ ಬರ್ತಾರೆ, ಇಲ್ಲೇ ತಗೊಂಡು ಹೋಗ್ತಾರೆ 70 ರೂಪಾಯಿಗೆ
ಓಕೆ, ಎಲ್ಲೆಲ್ಲಿಂದ ಬರ್ತಾರೆ ಸರ್ ಈಗ ತೋಟ?
ಸರ್. ನಮ್ಮದು ಆಪ್ಕಾಮ್ಸ್ ಅವರು ನಾವು ಕೊಟ್ಟರೆ 100 ರೂಪಾಯಿ ತೊಗೊತಾರೆ ಆಪ್ಕಾಮ್ಸ್ಗೆ.
ಹಾಂ, ಓಕೆ.
ಅಂದರೆ ಅದು ಗೌರ್ಮೆಂಟ್ದು.
ಹಾಂ,
ಎಲ್ಲೂ ಪ್ರೈವೇಟಲ್ಲಿ ಮಾರ್ಕೊಳೋರು ಇಲ್ಲೇ ಬಂದು ತೊಗೊಂಡೋಗ್ತಾರೆ, ಇಲ್ಲೇ ತೊಗೊಂಡೋಗ್ತಾರೆ.
ಇಲ್ಲೇ ತಗೊಂಡು ಹೋಗ್ತಾರೆ. ಆಪ್ಕಮ್ಸ್ ಆದರೆ 100 ರೂಪಾಯಿ.
100 ರೂಪಾಯಿ. ಮಾಲೂರಿಂದ ಬರ್ತಾರೆ, ಆಮೇಲೆ ಹೊಸಕೋಟೆಯಿಂದ ಬರ್ತಾರೆ.
ಹ್ಞೂ, ಹೊಸಕೋಟೆಯಿಂದ,
ನಮ್ಮ ಜಾಸ್ತಿ ವಹಿವಾಟು ಅಂದರೆ Kolar.
Kolar.
Kolar
okay sir, ಇವಾಗ ಒಂದು ಎಕರೆಗೆ ಎಷ್ಟು ಗಿಡ ಬೀಳುತ್ತೆ ಸರ್ ಇದು?
ಸರ್. ಒಂದು ಎಕರೆ ಒಂದು ನಾರಿಗೆ 8ರಿಂದ 8 ಅಡಿ ಗ್ಯಾಪು,
ಒಂದು ಗಿಡಕ್ಕೂ ಗಿಡಕ್ಕೂ
ಗಿಡಕ್ಕೂ ಗಿಡಕ್ಕೂ ಒಂದು 8 ಅಡಿ ಗ್ಯಾಪು, ಮತ್ತು ಈ ಗಿಡಕ್ಕೆ ಈ ಗಿಡಕ್ಕೂ 12 ಅಡಿ ಗ್ಯಾಪು.
12 ಅಡಿ.
ಯಾಕಂತಂದರೆ ಈ ಗಿಡದಿಂದ ಗಿಡ ದಪ್ಪದಾಗ್ಬೋದು.
ಹಾಂ,
ಪ್ಲಸ್ ಇದು ಅಂದರೆ ನಾವು ಟ್ಯಾಕ್ಟ್ರು, ಗೊಬ್ಬರ, ಪ್ಲಸ್ ಇದು ಜಾಗ ಇರುತ್ತಲ್ಲ, ಈ ಹುಲ್ಲು ಏನು ಬರೋದಿಲ್ಲ, ಉಳುಮೆ ಮಾಡ್ಕೊಳ ನಾವು 12 ಅಡಿ ಇಟ್ಕೋತೀವಿ ಟ್ಯಾಕ್ಟ್ರು ಹೋಗೋ ಥರ.
ಉಳುಮೆ ಮಾಡೋದಕ್ಕೆ. ಹ್ಞೂ ಹ್ಞೂ, ಟ್ರ್ಯಾಕ್ಟರ್ ಹೋಗಂಗೆ ಹೋಗೋ ಥರ.
ಇದು 8ರಿಂದ 8ಕ್ಕೆ ಅಂದರೆ ಗಿಡ ದಪ್ಪ ಆದ್ರೂ ನಮ್ಗೆ ಅದು ಬೇಕಾಗಿಲ್ಲ
ಹ್ಞೂ ಸರ್, ಇದು ಒಂದ್ಸಲಿ ನಾಟಿ ಮಾಡಿದ್ರೆ ಎಷ್ಟು ವರ್ಷ ಇರುತ್ತೆ ಸರ್ ಇದು ಗಿಡ?
ಸರ್. ಇದು ನಾವು ನೋಡ್ಕೊಂಡ್ರೆ ಒಂದು 10 ವರ್ಷ ಇರುತ್ತೆ ಸರ್. ಇದು 10 ವರ್ಷದಲ್ಲಿ ಇರುತ್ತೆ.
10 ವರ್ಷದವರೆಗೂ ಇರುತ್ತೆ. ಹಾಂ.
ನಮ್ಗೆ ಇದರಲ್ಲಿ ಏನು ಅಂತಂದರೆ ಪ್ಲಸ್ ಈ ನಾವು ಕಾಯಿ ಕಟ್ ಮಾಡ್ತಿರಲ್ಲ, ಅವಾಗ ನೋಡಿ ಇದನ್ನ ಕಟ್ ಮಾಡ್ಕೊತಾ ಹೋಗ್ಬೇಕು, ಕೊಡಿ ಕಟ್ ಮಾಡಬೇಕು.
ಹ್ಞೂ, ಕುಡಿ ಕಟ್ ಮಾಡಬೇಕು. ಹ್ಞೂ,
ಕೊಡಿ ಯಾವಾಗ ಕಟ್ ಮಾಡ್ತಿರೋ ಗಿಡ ನಮಗೆ ಅರಳುತ್ತೆ, ಅರಳುತ್ತಾ ಇರುತ್ತೆ.
ಗಿಡ ಅರಳ್ತಾ ಇರುತ್ತೆ. ಹಾಂ,
ಇನ್ನು ಇದು ಈ ಕಾಯಿ ಏನಾಗುತ್ತೆ, ಇನ್ನು ಮತ್ತೆ ಜಾಸ್ತಿ ಆಗುತ್ತೆ, ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ.
ಇಲ್ಲ ಅಂತಂದ್ರೆ ಗಿಡ ಬೆಳ್ಕೊಂಡು ಹೋಗುತ್ತೆ, ತೆಂಗಿನ ಮರ ಹೋಗ್ದಂಗೆ ಕಾಯಿ ಕಡಿಮೆ ಆಗುತ್ತೆ.
ಹ್ಞೂ, ಹಾಂ, ಕಾಯಿ ಕಡಿಮೆ.
ನಮ್ಗೆ ಏನಾದ್ರು ಫಸಲ್ ಬೇಕು,
ಫಸಲು ಕಟ್ ಮಾಡ್ಬೇಕು ಗಿಡ.
ಕಟ್ ಮಾಡಬೇಕು.
ಹ್ಞೂ,
ನಾವು ಯಾವಾಗ ಕಟ್ ಮಾಡ್ತಿರೋ ರೋಗನೂ ಕಡಿಮೆ.
ಹಾಂ,
ಇದಕ್ಕೆ ಪ್ಲಸ್ ಏನು ಅಂತಂದ್ರೆ ಸರ್, ರೋಗ ಇಲ್ದಿದ್ದು ಎಮ್ಮೆ ಜಾತಿ ಥರ ಇದು ರೋಗನೇ ಬರಲ್ಲ ಎಮ್ಮೆಗೆ, ಹಂಗೆ ಇದಕ್ಕೆ ರೋಗನೇ ಅನ್ನೋದೇ ಇಲ್ಲ ಈ ತಳಿಗೆ.
ಎಮ್ಮೆ ಜೊತೆ. ಹಾಂ, ಈ ತಳಿಗೆ,
ಪ್ಲಸ್ ಅಂದ್ರೆ ಕವರ್ ಹಾಕ್ಲೇಬೇಕು,
ಈ ಗಿಡಕ್ಕೆ, ಈ ಕಾಯಿಗೆ.
ಕಾಯಿ ಕವರ್ ಹಾಕ್ಲೇಬೇಕು.
ಹ್ಞೂ,
ಈ ಒಂದು ಸ್ವಲ್ಪ ಸೂಜಿ ಥರ ಉಚ್ಚುತ್ತಲ್ಲ, ಅಷ್ಟು ಗಾಯ ಆದ್ರೂ ವೇಸ್ಟು.
ಹಾಂ, ಹುಳ ಬಿದ್ದುಬಿಡುತ್ತೆ.
ಹುಳ ಅಲ್ಲ ಸರ್, ಊಜಿ ಅಲ್ಲ, ಹುಳ ಬಿದ್ದುಬಿಡುತ್ತೆ.
ಹಾಂ, ಅದೇ ಊಜದಲ್ಲಿ ಹುಳ ಬಿದ್ದುಬಿಡುತ್ತೆ. ಹಾಂ
ಪ್ಲಸ್ ಆಮೇಲೆ ಈ ಗಲೀಜು ಇದೇನು ಮಾಡ್ತೀರ ಅಂದ್ರೆ ಈ ಕಳೆ ಬರುತ್ತಲ್ಲ, ಅದನ್ನ ಒರ್ಸ್ಕೊತಾ ಇರ್ಬೇಕು.
ಹಾಂ, ಯಾವಾಗಲೂ ಕಳೆ ಕ್ಲೀನಾಗಿ ಇಟ್ಕೋಬೇಕು.
ಕ್ಲೀನಾಗಿ ಇಟ್ಕೊಂಡ್ರೆ ಕೆಲವು ಒಳ್ಳೇದು.
ಹ್ಞೂ,
ಕೆಲವ್ರು ಏನು ಮಾಡ್ತಾರೆ, ಪೇಪರ್ ಹಾಕಿ ಬೆಡ್ ಹಾಕ್ತಾರೆ.
ಹಾಂ, ಓಕೆ, ಬೆಡ್ ಇಲ್ಲ.
ನಮ್ದೆಲ್ಲ ಓಪನ್ ಮಾಡಿದ್ರಿ, ಬೆಡ್ ಇಲ್ಲ, ಬೆಡ್ ಹಾಕ್ತೀವಿ ಮತ್ತೆ ಓಪನ್ ಮಾಡಿದ್ರಿ ಅಂದ್ರೆ ಮತ್ತೆ ಕವರ್ ಹಾಕಿಲ್ಲ.
ಇದು ಕವರ್ ಹಾಕಿಲ್ಲ. ಹಾಂ,
ಯಾಕೆ ಹಾಕಿಲ್ಲ ಅಂದ್ರೆ ಮತ್ತೆ ಏನಾದ್ರು ಗೊಬ್ಬರ ಕೊಡ್ಬೇಕಂದ್ರೆ ಪೇಪರ್ ತೆಗಿಬೇಕು.
ಹ್ಞೂ ಹ್ಞೂ,
ನಾವು ಒಂದ್ಸರಿ ಕಟಿಂಗ್ ವರ್ಷಕ್ಕೆ ಒಂದ್ಸರಿ ಏನು ಮಾಡ್ತೀವಿ ಅಂದ್ರೆ ಗೊಬ್ಬರ ಹಾಕ್ಬಿಟ್ಟು ಮತ್ತೆ ಬೆಡ್ ಹೊಡಿತೀವಿ.
ಮತ್ತೆ ಬೆಡ್ ಹೊಡಿತಾರೆ ಗೊಬ್ಬರ ಹಾಕ್ಬಿಟ್ಟು.
ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ಟು ಅವನು ಬೆಡ್ ಹೊಡೆದ್ರೆ ಈ ಮಣ್ಣು ಅಲ್ಲಿಂದ ಪ್ಲಸ್ ಆಗುತ್ತೆ
ಹ್ಞೂ, ಓಕೆ. ಕೊಟ್ಟಿಗೆ ಗೊಬ್ಬರ ಜೊತೆ ಇನ್ನೇನೇನು ಗೊಬ್ಬರ ಹಾಕ್ತೀರಾ ಸರ್ ತೋಟಕ್ಕೆ?
ಸರ್. ಬೇವಿನ ಹಿಂಡಿ ಮಾಮೂಲಿ, ಇದಕ್ಕೇನು ಜಾಸ್ತಿ ಇದೇನು ಕೇಳಲ್ಲ, ನೀರೊಂದು ಬಿಟ್ಕೋಬೇಕು.
ಹಾಂ ಹಾಂ, ಇದು ಹೊಂಗೆ ಹಿಂಡಿ.
ಬೇವಿನ ಹಿಂಡಿ, ಕಾನಗಿಡ್ಡಿ, ಹೊಂಗೆ ಹಿಂಡಿ, ಆಮೇಲೆ ಮಾಮೂಲಿ DAP ಅದೇನು ಬರುತ್ತೆ, ಒಂದು ಯಾವ ವರ್ಷಕ್ಕೆ ಒಂದೇ ಸರಿ ಕೊಡೋದು, ವರ್ಷಕ್ಕೆ ಒಂದೇ ಸರಿ.
ಹಾಂ, ವರ್ಷಕ್ಕೊಂದೇ ಸಲ.
ನಾವು ತಿಪ್ಪೆ ಗೊಬ್ಬರ ಎಷ್ಟು ಹಾಕ್ತೀರೋ ಅಷ್ಟು ಒಳ್ಳೇದು ಸರ್. ಇದು ತಿಪ್ಪೆ ಗೊಬ್ಬರ ವರ್ಷಕ್ಕೆ ಒಂದೇ ಒಂದು ಗಿಡಕ್ಕೆ 5 ಮಕ್ಕಳೇ ಆಗಷ್ಟು ಹಾಕ್ತೀರಿ.
ಹ್ಞೂ, 5 ಮಂಕ್ರಿ
ಹಾಂ, ಆಪೋಸಿಟ್ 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 ಫುಲ್ ಹಾಕ್ಬಿಟ್ಟು ಸುತ್ತ ಹಾಕ್ಬಿಟ್ಟು ಏನೈತೆ ಮಣ್ಣು ಫುಲ್ ಮುಚ್ಚಿಬಿಟ್ರೆ ಅದರೊಳಗೆ ಒಂದೇ ಕವರಲ್ಲಿ ಇರುತ್ತೆ
ಸುತ್ತಲೂ ಹಾಕ್ತೀರಾ? ಹ್ಞೂ, ಓಕೆ.
ಗೊಬ್ಬರ. ಆ ಕಡೆ ಹೋಗಲ್ಲ, ಬುಡುಕು ಇರ್ತದಲ್ಲ, ನಾವು ನೀರು ಕೊಟ್ಟಷ್ಟು ಅಲ್ಲೇ ಇರುತ್ತೆ ಗೊಬ್ಬರ, ನಮಗೂ ಸ್ವಲ್ಪ ಲಾಭ ಇರುತ್ತೆ.
ಹಾಂ, ಗೊಬ್ಬರ ಅಲ್ಲೇ ಇರುತ್ತೆ. ಹ್ಞೂ,
ಇದು ಯಾಕಂತಂದ್ರೆ ಹಾಕಿದ್ದು ಮೊನ್ನೆ ಕಂಬಿ ಸರ್, ಇದು ಕಾಯಿ ಜಾಸ್ತಿ ತೂಕಕ್ಕೆ ಗಿಡ ಎಲ್ಲ ಬಗ್ಬಿಟ್ಟಿತ್ತು.
ಕಂಬಿ. ಹಾಂ, ಆ ಕಡೆ ಈ ಕಡೆ ಬಗ್ಬಿಟ್ಟೈತೆ. ಹಾಂ,
ಅವಾಗ ಪ್ಲಸ್ ಹಿಂಗೆ ಇದು ಎತ್ತು ಕಟ್ಟಿದಾಗ ಸ್ವಲ್ಪ ಇದಾಗುತ್ತೆ. ಒಂದು ಕಾಯಿ 800 ಗ್ರಾಮ್ 750 ಗ್ರಾಮ್ ಬರುತ್ತೆ ಸರ್ ಅದು ಒಂದು ಕಾಯಿ Taiwan.
ಅವಾಯ್ಡ್ ಆಗುತ್ತೆ ಗಿಡ. ಒಂದು ಕಾಯಿ Taiwan. ಹಾಂ,
ನಮಗೂ ಇದು
ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್ ಈ Taiwan ಬೆಳಿಬೇಕು ಅಂತ?
ಸರ್ ಇದೇ ಪಕ್ಕದವ್ರು ನಮ್ಮ ಸ್ನೇಹಿತರು ಉಲ್ಟಾಗ್ರಹದಲ್ಲಿ ಅಂಬರೀಷ್ ಅಣ್ಣ ಅಂತ ಒಬ್ರವ್ರೆ, ಅವರು ಹಾಕಿದ್ದು.
ಹಾಂ, ಓಕೆ.
ಅವ್ರು ಹಾಕಿ ನಮ್ಗೆ ಅವರೇ ತರಿಸ್ಕೊಟ್ಟಿದ್ದು. ನಮ್ಗೆ ಅಷ್ಟೇನು ಐಡಿಯಾ ಇಲ್ಲ, ನಾನೇ ತಂದಿದ್ದೀನಿ, ನಾನು ಮಾಡಿದ್ದೀನಿ, ಪ್ಲಸ್ ನೀವು ಮಾಡ್ರಿ ಸರ್.
ಹ್ಞೂ, ಎಲ್ಲಿಂದ ತಂದ್ರಿ ಸರ್ ಗಿಡ ಇದು?
ಅದು ಗೊತ್ತಿಲ್ಲ, ಅವ್ರು ಹಾಕಿದ್ದಾರೆ.
ಹಾಂ, ಓಕೆ.
ಬಟ್ ಅವ್ರು ಹಾಕಿ ನಾನು ನನ್ನ ಮೇಲೆ ನಂಬಿಕೆ ಇರಲಿ ಅಂತ ಅವರೇ ತಂದು ಕೊಟ್ಟರು ಗಿಡ.
ಗಿಡ ನೀವು ಹೋಗಿಲ್ಲ ತರಕ್ಕೆ?
ಅದನ್ನೇ ನಾವು ಹೋಗೇ ಇಲ್ಲ ಸರ್ ನಾವು.
ಹಾಂ, ಎಷ್ಟು ಬಿತ್ತು ಸರ್ ಒಂದು ಗಿಡ ಇದು
ಸರ್ ಅದು ಒಂದು ಗಿಡ 40 ರೂಪಾಯಿ 45 ರೂಪಾಯಿ ಬಿತ್ತು ಅವಾಗ.
ಇಲ್ಲಿ ಡೆಲಿವರಿಗೆ?
ನಾವು ಇಲ್ಲೇ ಡಿಲ್ಲಿ ಅವರು ತೋಟ ಹತ್ರ ಕೊಟ್ಟಿದ್ದು, ಅಲ್ಲಿಂದ ನಾವು ತಗೊಂಬಂದಿದ್ದು.
ಓಕೆ, 45 ರೂಪಾಯಿ ಬೀಳ್ತಾ ನಿಮಗೆ?
ಹಾಂ, 45 ರೂಪಾಯಿ ಬಿತ್ತು.
ಹ್ಞೂ ಸರ್, ಈಗ ಇನ್ನೊಂದು ಕ್ವಶನ್ ಏನಂದರೆ, ಈಗ ಒಂದು ಗಿಡಕ್ಕೆ ಒಂದು ವರ್ಷದ ಗಿಡ ಅಂದ್ಕೊಳ್ಳಿ, ಇವಾಗ ಎಷ್ಟು ಕಿಲೋ ಬರ್ಬೋದು ಸರ್ ಒಂದು ಗಿಡಕ್ಕೆ?
ಹಾಂ ಸರ್, ಒಂದು ದಿನಕ್ಕೆ ಅಂದರೆ ಒಂದು ಕಟಿಂಗ್ ಒಂದು ಕಾಯಿ 800 ಗ್ರಾಮ್ ಬರುತ್ತೆ ನೋಡಿ. ಇದು ಕಟ್ ಮಾಡಿದ್ರೆ, ಈ ಕಟ್ ಮಾಡೋ ಸಲ 800 ಗ್ರಾಮ್ ಬರುತ್ತೆ ಒಂದು ಕಾಯಿ.
ಹಾಂ, ಒಂದು ಕಾಯಿ. ಹ್ಞೂ,
ಅದು 800 ಗ್ರಾಮ್ ಅಂದ್ರೂ ಒಂದು ಗಿಡಕ್ಕೆ 10 kg ಆದರೂ ಬರುತ್ತೆ ಸರ್ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ. ಹಾಂ,
ಒಂದು ವರ್ಷಕ್ಕೆ 3 ತಿಂಗಳು ಒಂದು ಇದು ಬರುತ್ತೆ. ಇವಾಗ ಇನ್ನೂ ಹಬ್ಬಕ್ಕೆ ರೆಡಿ ಇದೆ, ಈ ವರಲಕ್ಷ್ಮಿ ಸ್ಟಾರ್ಟ್ ಆಗುತ್ತೆ ಅನ್ಕೊಂತೀನಿ.
ಹ್ಞೂ, ಓಕೆ.
ವರಲಕ್ಷ್ಮಿ ಕಟ್ ಮಾಡಬೇಕು.
ಹಾಂ
ಕಟ್ ಮಾಡ್ತಾ ಕಟ್ ಮಾಡ್ತಾ ಇದು ಕಟ್ ಮಾಡ್ಕೋತಿರಲ್ಲ ಸರ್ ನಾವು, ಅವಾಗ ಏನು ಮಾಡಿದ್ರೆ ಗಿಡ ದಪ್ಪ ಆಗುತ್ತೆ ನೋಡಿ.
ಹಾಂ ಹಾಂ ಸರ್, ಇವಾಗ ಒಂದು ನೋಡಿ, ಒಂದು ದೊಡ್ಡದಿದೆ, ಒಂದು ಚಿಕ್ಕದಿದೆ, ಮತ್ತೆ ಬರ್ತಾನೆ ಇದೆ, ಹೂವು ಬರ್ತಾ ಇದೆ.
ಇವಕ್ಕೆಲ್ಲ ಮತ್ತೆ ಕವರ್ ಹಾಕೋ ಸರ್. ಇದೆ ಇನ್ನು ನೋಡಿ, ಇದರಲ್ಲಿ 5 4 ಕಾಯಿ ಇದೆ.
ಹಾಂ
1 2 3 2 4 ಕಾಯಿ, 2 ಕಾಯಿ ಮೀಡಿಯಮ್ ಇದೆ, 2 ಕಾಯಿ ಚಿಕ್ಕಿದೆ.
ಹಾಂ,
2 ಕಟ್ ಮಾಡ್ತೀವಿ, 2 ಇಟ್ಸ್ಕೊತೀವಿ, 2 ಹಂಗೆ ಬಿಟ್ಕೋತೀವಿ.
ಎರಡು ಹಂಗೆ ಬಿಟ್ಕೊತೀರಾ? ಹಾಂ,
ಈ 4 ಕಾಯಿ ದಪ್ಪ ಆಗ್ಬೇಕಂದ್ರೆ ಗಿಡಕ್ಕೂ ಸಾರಾಂಶ ಜಾಸ್ತಿ ಬೇಕು.
ಹ್ಞೂ, ಜಾಸ್ತಿ ಬೇಕು.
2 ಕಟ್ ಮಾಡಿದ್ರೆ ಇದು ಎರಡಕ್ಕೆ ಬೇಕಾಗಿರೋದು.
ಓಕೆ
ನಮ್ಮನ್ನ ತಾಯಿಯವ್ರು ನೋಡ್ಕೊಂಡಂಗೆ ಇಬ್ಬರು ಮಕ್ಕಳಿಗೆ ಸಾಕೋದು ಒಂದು ಮಗುನ ಸಾಕೋತರ
ಓಕೆ. ಇವಾಗ 4 ಇದ್ರೆ ಸಣ್ಣ ಸಣ್ಣ ಆಗುತ್ತೆ.
ಮೀಡಿಯಂ ಬರುತ್ತೆ.
ಹಾಂ,
ಅದರಲ್ಲಿ 2 ಕಟ್ ಮಾಡಿ 2 ಬಿಟ್ಟು ಕೊಟ್ರೆ ಎರಡು ತಾಕತ್ತು ಏನಿದೆ, ಎರಡು ಈ ಬೇರೆ ಕಾಯಿ ಕೊಡಿದ್ರೆ ಅದು ದಪ್ಪ ಆಗುತ್ತೆ.
ದಪ್ಪ ಆಗುತ್ತೆ ಸರ್. ಇವಾಗ ಮೀಡಿಯಮ್ಮು 4 ಇದ್ರೇನು ಅದೇ ತೂಕ ಬರುತ್ತಲ್ಲ ಸರ್?
ಅದೇ ತೂಕ ಬರಲ್ಲ. ಕೆಲವ್ರು ಏನು ಮಾಡ್ತಾರೆ, ಕಾಯಿ ದಪ್ಪ ನೋಡ್ತಾರೆ, ಶೈನಿಂಗ್ ನೋಡ್ತಾರೆ,
ಹಾಂ, ಓಕೆ. ಮಾರ್ಕೆಟಿಂಗು ಪ್ಲಸ್.
ಮಾರ್ಕೆಟಿಂಗ್ ಬೇಕು ಪ್ಲಸ್ ನಮಗೆ.
ಹ್ಞೂ,
ಈ 4 ಕಾಯಿ ಮೀಡಿಯಂ ಬಂತು ಅಂದರೆ ಸ್ವಲ್ಪ ಶೈನಿಂಗ್ ಅಷ್ಟು ಬರಲ್ಲ. ಯಾಕಂದ್ರೆ 4 ಜನನೂ ಊಟ ಮಾಡಿ ಜೀವನ ಮಾಡೋದಾದ್ರೆ ಕಷ್ಟ ಆಗುತ್ತೆ ಮನೇಲಿ.
ಹಾಂ,
ಇಬ್ಬರು ಅಂದರೆ ಆರಾಮಲ್ಲಿ ಇರುತ್ತೆ ಗಿಡಕ್ಕೆ.
ಹ್ಞೂ,
ಅದು ನಾವು ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತೀವಿ, ಜಾಸ್ತಿ ಇಟ್ಕೊಳಕ್ ಹೋಗಲ್ಲ.
ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದೆಲ್ಲ ಕಿತ್ತಾಕ್ಬಿಡ್ತೀರಾ?
ಕಟ್ ಮಾಡೋಗ್ತೀರ ಸರ್ ನಾವು.
ಹಾಂ
ಈ ಕಾಯಿ ಕಟ್ ಮಾಡೋ ಟೈಮ್ಗೆ ನಾವು ನೋಡ್ಕೊಂಡು ನೋಡ್ಕೊಂಡು ನಾವೇ ಕಟ್ ಮಾಡ್ಕೊಬಿಡ್ತೀರಿ.
ಹಾಂ, ಕುಡಿಗಳು ಕಟ್ ಮಾಡ್ತೀರಾ? ಓಕೆ ಸರ್, ಇದು ಎಷ್ಟು ಎಕರೆ ಇದೆ ಸರ್ ತೋಟ ನಿಮ್ಮದು?
ಅರ್ಧ ಎಕರೆ ಇದೆ ಸರ್ ಅಷ್ಟೇ.
ಅರ್ಧ ಎಕರೆ.
ಹಾಂ
ಅರ್ಧ ಎಕರೆಗೆ ಎಷ್ಟು ಗಿಡ ಬೀಳುತ್ತೆ ಸರ್ ನಿಮಗೆ?
ಸರ್, ಅದು ನಾವು ಒಂದು ಅಂದಾಜು ಮೇಲೆ ನಾವು ಅವಾಗ 500 ಗಿಡ ಏನು ಹಾಕಿರೋದು.
500 ಗಿಡ.
ಹ್ಞೂ
ಒಂದು ಎಕರೆಗೆ ಹಂಗಾದ್ರೆ 1000 ಗಿಡ ಬೀಳುತ್ತೆ ನಿಮ್ಮ ಪ್ರಕಾರ.
ಬೀಳುತ್ತೆ. ಹ್ಞೂ
ಆ ಸೈಜ್ ಬರ್ಬೇಕಾ ಸರ್ ಅದು?
ಆ ಶೇಪು ಅಷ್ಟೇ, ಆ ಕಲರು ಅಷ್ಟೇ.
ಹಾಂ
ಜನ ನೋಡ್ತಾನು ಒಂಥರ ಅಟ್ರಾಕ್ಷನ್ ಚೆನ್ನಾಗಿದೆ, ಆಪಲ್ ಥರ.
ಹಾಂ,
ಕೈ ತುಂಬ ಇಟ್ಕೊಳಕ್ಕೆ ಆಪಲ್ ಥರನೇ ಬರುತ್ತೆ Taiwan ಅಂತ ಹೇಳ್ಬಿಟ್ಟಿದ್ದು.
Taiwan
ನೋಡಿ ಸರ್, ಈ ಥರ ಬರುತ್ತೆ ಇದು. ಸೇಮ್ ತೆಂಗಿನಕಾಯಿ ಕೊಬ್ಬರಿ ತಿಂದಂಗೆ, ಬೀಜ ಕಡಿಮೆ ಇರುತ್ತೆ, ತಿನ್ನೋಕ್ಕೂ ಅಷ್ಟೇ ಇರುತ್ತೆ ಸರ್.
ಅಣ್ಣ ಸರ್ ಇದು? ಹಾಂ, ಬೀಜ ಕಡಿಮೆ ಇರುತ್ತೆ ಇದು.
1 ಇಂಚು ಬರುತ್ತೆ ಒಳಗಡೆ ಇದು, ಅರ್ಧ ಇಂಚು.
ಹಾಂ, ಒಟ್ಟು ಹಣ್ಣು.
ಹಾಂ, ಅರ್ಧ ಇಂಚು 1 ಇಂಚು ಇರುತ್ತೆ ಹಣ್ಣು.
ಹ್ಞೂ.
ಒಳ್ಳೆ ಕೊಬ್ಬರಿ ತಿನ್ನಂಗೆ, ಎಳ್ನೀರು ಕೊಬ್ಬರಿ ತಿನ್ನಂಗೆ ಇರುತ್ತೆ ಸರ್.
ಹಾಂ ಸರ್, ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ ಸರ್ ಇದು?
ಸರ್ ಒಳ್ಳೇದು, ಶುಗರ್ಗೆ ಅವರಿಗೆಲ್ಲ ಒಳ್ಳೇದು ಸರ್.
ಹಾಂ,
ಇಲ್ಲೇ ಬಂದು ಪಾಪ ಅವರು ಪೇಷಂಟ್ ಇಲ್ಲೇ ತೊಗೊಂಡೋಗ್ತಾರೆ.
ಇದು ಸೀಬೆಹಣ್ಣು.
ಕಟ್ ಮಾಡೋ ಟೈಮ್ಗೆ ಸ್ವಲ್ಪ ಕೊಡ್ರಿ ಸ್ವಲ್ಪ ಕೊಡ್ರಿ, ನಾವು ಕೊಟ್ಬಿಡ್ತೀವಿ ಬೆಳೆದಿರೋ ಹಣ್ಣು ಅಂತ ಹೇಳ್ಬಿಟ್ಟು.
ಹಾಂ, ಇವಾಗ ಅರ್ಧ ಎಕರೆ ಇದೆಯಲ್ಲ ಸರ್, ನಿಮಗೆ ಒಂದು ಕೊಯ್ಲಿಗೆ ಎಷ್ಟು ಆಗುತ್ತೆ, ಎಷ್ಟು ಕ್ವಿಂಟಾಲ್ ಸಿಗುತ್ತೆ ಸರ್ ನಿಮಗೆ?
ಹಾಂ ಸರ್, ಒಂದು ಕಟ್ಟಿಂಗ್ಗೆ ನಾವು 1 ಟನ್ 1.5 ಟನ್
1.5 ಟನ್ನು ಒಂದು ಕಟಿಂಗ್ಗೆ ಸರ್.
ಒಂದು ಕಟ್ಟಿಂಗ್ಗೆ
ಇವಾಗ ಒಂದು ತಿಂಗಳಿಗೆ ಎಷ್ಟು ಕಟಿಂಗ್ ಮಾಡ್ತೀರಾ ಸರ್ ಇದು?
ಸರ್. ಅದೊಂದು ವಾರಕ್ಕೆ ಒಂದು ಕಟ್ಟಿಂಗ್ ಮಾಡ್ತೀವಿ.
ಒಂದು ವಾರಕ್ಕೆ ಒಂದ್ಸಲಿ.
ಹಾಂ, ಒಂದು ವಾರಕ್ಕೆ ಒಂದು ಸರಿ ಕಟ್ಟಿಂಗ್.
ಮತ್ತು ಸರ್ ಇದು ತೂಕ ಇಲ್ಲೇ ತಗೊಂಡು
ಏವ್ರೇಜ್ ಜಾಸ್ತಿ ಆದರೆ ಇಲ್ಲೇ ಏವ್ರೇಜ್ ತೂಕ ಹಾಕ್ತಾರೆ ಸರ್, ಕಡಿಮೆ ಆದರೆ ಇಲ್ಲೇ ತಗೊಂಡೋಗ್ತಾರೆ, ಇಲ್ಲೇ ತೂಕ ಕೊಟ್ಕೊಡ್ತಾರೆ
ಇಲ್ಲೇ ತೂಕ ಕೊಟ್ಬಿಡ್ತೀರಾ ಸರ್? ನೀವು ಚಿಲ್ಲರೆ ಚಿಲ್ಲರೆಗೆ ಅಂದರೆ ಹೋಲ್ಸೇಲಾಗಿ ಕೊಡ್ತೀರಾ, ಯಾರಾದರೂ 10 ಬಾಕ್ಸು ಈ ಥರ ಕೇಳಿದ್ರು ಕೊಡ್ತೀರಾ?
ಸರ್. 10 ಬಾಕ್ಸ್ ಕೇಳಿದ್ರು ಕೊಡ್ತಾರೆ, 1 ಬಾಕ್ಸ್ ಕೇಳಿದ್ರು ಕೊಡ್ತಾರೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಗಾಡಿ ಮೇಲೆ ಮಾರೋರು ಇರ್ತಾರೆ, ಸಣ್ಣ ವ್ಯಾಪಾರಿಗಳು, ಅವರು ಬಂದು ಕೇಳ್ತಾರೆ, ಅವ್ರಿಗೂ ಕಿತ್ತು ಕೊಡ್ತೀವಿ.
ಹಾಂ, ಹೌದು. ಹಾಂ, ನೀವು ಯಾರು ಬಂದು
ಎಲ್ರಿಗೂ ಏನು ರೇಟ್ ಇರುತ್ತೋ ಅದೇ ರೇಟು, ಅದೇ ರೇಟು, ಕಡಿಮೆ ಏನಿಲ್ಲ.
ಅದೇ ರೇಟು, ಕಡಿಮೆ ಏನಿಲ್ಲ. ಹ್ಞೂ, ಯಾರು ಬಂದ್ರೂ ಕೊಡ್ತೀರಾ ನೀವು
ಯಾರು ಬಂದರು ಒಂದು ಬಾಕ್ಸ್ ಕೇಳಿದ್ರು ಕೊಡ್ತೀರಿ ಸರ್, 2 ಬಾಕ್ಸ್ ಕೇಳಿದ್ರು ಕೊಡ್ತೀರಿ
ಸರ್? ಇನ್ನೊಂದೇನೆಂದರೆ ನೀವು ಈ ತೋಟ ಮಾಡಿರೋದ್ರಿಂದ ನಿಮಗೆ ಲಾಭ ಅನಿಸುತ್ತಾ ಸರ್?
ಸರ್. ಲಾಭನೇ ಅಲ್ವಾ? ಅಷ್ಟೊಂದು ಲೇಬರ್ ಕೇಳಲ್ಲ, ಅಷ್ಟೊಂದು ಮೆಡಿಸಿನ್ ಕೇಳಲ್ಲ, ಅಷ್ಟೊಂದು ಕೆಲಸನೂ ಇಲ್ಲ ಇದರಲ್ಲಿ.
ಹಾಂ, ಓಕೆ. ಹಾಂ
ಪದೇ ಪದೇ ಗೊಬ್ಬರ ಹಾಕಂಗಿಲ್ಲ, ಪದೇ ಪದೇ ಲೇಬರ್ ಕರ್ಕೊಂಬಂದು ಕೆಲಸ ಮಾಡ್ಸಂಗಿಲ್ಲ.
ಹಾಂ
ಯಾವಾಗ ನಾವು ಕವರ್ ಹಾಕೋದು ಏನಿರುತ್ತೋ ಮತ್ತು ಕಾಯಿ ಆಗೋವರೆಗೂ ಅದು ಕೆಲಸನೇ ಇಲ್ಲ
ಸರ್, ಈ ಕವರೆಲ್ಲ ಎಲ್ಲಿ ಸರ್ ತರ್ತೀರಾ ನೀವು?
ಸರ್. ಇಲ್ಲೇ ಪಕ್ಕದಲ್ಲಿ ನರಸಾಪುರ ಫ್ಯಾಕ್ಟ್ರಿ ಅಂತಿದೆ, ಅಲ್ಲಿಂದ ತೊಗೊಂಬರ್ತೀನಿ.
ಹಾಂ,
6 ರೂಪಾಯಿ ಬೀಳುತ್ತೆ ಒಂದು ಕವರ್ ಇದು.
ಒಂದು ಕವರು
ಹಾಂ,
6 ರೂಪಾಯಿ ಬೀಳುತ್ತೆ ಸರ್.
6 ರೂಪಾಯಿ ಬೀಳುತ್ತೆ. ಫಸ್ಟು ಒಂದ್ಸರಿ ಏನು ಹಾಕಿದಿರೋ ಲಾಸ್ಟ್ ಹಣ್ಣು ನೋಡಿ ಈ ಟೈಮ್ವರೆಗೂ ಅದೇ ಇರುತ್ತೆ ಕವರು, ಅದೇ ಕವರೇ ಇರುತ್ತೆ
ಹ್ಞೂ, ಅದೇ ಕವರ್ ಇರುತ್ತೆ ಸರ್. ಇದು ಯಾವ ಭೂಮಿಯಲ್ಲಿ ಚೆನ್ನಾಗಿ ಬೆಳೆಯುತ್ತೆ ಸರ್ ಈ Taiwan?
ಸರ್. ಇದು ಎಲ್ಲ ಭೂಮಿಯಲ್ಲಿ ಬೆಳಿಬೋದು.
ಹ್ಞೂ,
ಅಂದರೆ ಕೆಂಪು ಭೂಮಿ ಇದ್ರೆ ಸ್ವಲ್ಪ ಜಾಸ್ತಿನೇ ಬೆಳಿಬೋದು ಅನ್ಕೋತೀವಿ.
ಕೆಂಪು ಭೂಮಿ.
ಕೆಂಪು ಭೂಮಿ, ಯಾಕಂದ್ರೆ ನಮ್ದಿರೋದೆಲ್ಲ ಕೆಂಪು ಭೂಮಿ, ಕಪ್ಪು ಭೂಮಿ ಎಲ್ಲಿ ಇಲ್ಲ,
ಹಾಂ, ಓಕೆ. ಕೆಂಪು ಭೂಮಿ ಇದ್ರೆ ಚೆನ್ನಾಗಿ ಇಳುವರಿ ಬರುತ್ತೆ ಸರ್.
ಚೆನ್ನಾಗಿ ಇಳುವರಿ ಬರುತ್ತೆ ಸರ್.
ಇವಾಗ ಒಂದು 5 ವರ್ಷ ಗಿಡ ಆದರೆ ಇವಾಗ
ಹಾಂ ಸರ್, 5 ವರ್ಷ ಗಿಡ ಆದರೆ ದೊಡ್ಡ ಮರನೇ ಆಗುತ್ತೆ.
ಹಾಂ
ಇವಾಗ ಸದ್ಯಕ್ಕೆ ನಮಗೆ ಒಂದು 10 kg ಸಿಗ್ತಾ ಇದೆ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ ಹಾಂ
ಆಮೇಲೆ ನಮಗೆ ಒಂದು ಕಾಯಿ ಬಂದು 700ರಿಂದ 800 ಗ್ರಾಮ್ ಬರೋದು.
ಹ್ಞೂ
ಒಂದು ಸ್ವಲ್ಪ ಇನ್ನೊಂದು 5 ವರ್ಷ ಆಯಿತು ಅಂದರೆ ಗಿಡಕ್ಕೆ 50 kg invest ಆದ್ರೂ 70 ರೂಪಾಯಿ ರೇಟ್ ಎಷ್ಟು ನೀವೇ ಲೆಕ್ಕ ಹಾಕಿದ್ದಾರೆ,
ಹಾಂ, ಒಳ್ಳೆ ಆದಾಯ ಇದೆ.
ಆದಾಯ ಇದೆ.
ಹ್ಞೂ ಹ್ಞೂ
ಬಟ್ ಏನಂತಂದರೆ ಲೇಬರ್ ಕೇಳಲ್ಲ, ಲೇಬರ್ ಕೇಳೋದು ಒಂದು ಕವರ್ ಹಾಕ್ಬೇಕಾದ್ರೆ ಕಟ್ ಮಾಡಬೇಕಾದ್ರೆ
ಹ್ಞೂ ಕಟಿಂಗು ಮಾಡಬೇಕು.
ಕಟ್ ಮಾಡಬೇಕಾದ್ರೆ, ಕಾಯಿ ಕಟ್ ಮಾಡಬೇಕಾದ್ರೆ ಮತ್ತೆ ಕವರ್ ಹಾಕ್ಬೇಕಾದ್ರೆ
ಹಾಂ, ಎರಡು ಕೆಲಸಕ್ಕೆ ಲೇಬರ್ ಕೇಳುತ್ತೆ.
ಎರಡು ಕೆಲಸಕ್ಕೆ ಲೇಬರ್ ಬೇಕು. ಈ ಬೂದಿ ಸೆಂಟ್ರಲ್ಲಿ ಗಂಟು ಗಂಟು ರೋಗ, ಬೂದಿ ರೋಗ ಅಂತ ಬರ್ತದೆ.
ಹಾಂ.
ಆ ಟೈಮಲ್ಲಿ ಈ ಚಳಿಗಾಲದಲ್ಲಿ ಇದು ರೋಗ ಸ್ಟಾರ್ಟ್ ಆಗೋದು.
ಹ್ಞೂ.
ಆ ಟೈಮಲ್ಲಿ ಒಂದು ಸರಿ ಮೊದಲು ಔಷಧಿ ಹೊಡ್ಕೋತೀವಿ ಅಷ್ಟೇ.
ಔಷಧಿ.
ಔಷಧಿ ನಾವು ಇನ್ನೇನು ಅಂದರೆ ಎಲ್ಲ ಕವರ್ ಇರುತ್ತಲ್ಲ ಸರ್.
ಇನ್ನು ಮಿಕ್ಕ ಇನ್ನೇನು ರೋಗನೂ ಬರಲ್ಲ.
ಒಂದು ನೊಣ ಕುತ್ಕೊಳಕ್ಕಾಗಲ್ಲ, ಒಂದು ಊಜಿ ಕುತ್ಕೊಳಕ್ಕಾಗಲ್ಲ, ಬೇರೆ ರೋಗ ಅಟ್ಯಾಕ್ ಆಗೋಕ್ಕಾಗಲ್ಲ, ಅದ್ರಲ್ಲಿ ಏನು ಮುಟ್ಟಕ್ಕಾಗಲ್ಲ ಹಣ್ಣನ್ನ.
ಓಕೆ, ಊಜಿನೂ ಬರಲ್ಲ. ಹಾಂ. ಓಕೆ.
ಸಣ್ಣ ಪಿಂದೆಯಿಂದ ಹಿಡಿದು ಈ ಟೈಪ್ ನೋಡಿ, ಈ ಟೈಪ್ ಇರುತ್ತಲ್ಲ ಸರ್,
ಹ್ಞೂ ಹ್ಞೂ.
ಇದು ಇಷ್ಟು ದಪ್ಪ ಆಗೋವರೆಗೂ ನಾವು ಅದಕ್ಕೇನು ಮುಟ್ಟಕ್ಕೆ ಏನು ಅವಕಾಶನೇ ಕೊಡಲ್ಲ.
ಹಾಂ, ಒಂದ್ಸಲಿ ಕವರ್ ಹಾಕ್ಬಿಟ್ಬಿಟ್ರೆ ಆಯಿತು.
ಹಾಂ, ಅವಕಾಶನೇ ಇಲ್ಲ ಅದಕ್ಕೆ, ಅವ್ರ ಹತ್ರಕ್ಕೆ ಹೋಗೋಕೆ
ಹಾಂ, ಅಂದರೆ Taiwan ಒಳ್ಳೆ ಫಸಲು ಬರುತ್ತೆ ಮತ್ತು ಒಳ್ಳೇದು ರೈತರಿಗೆ.
ಬರುತ್ತೆ ಸರ್. ರೈತರಿಗೆ ಅಂದರೆ ಸಣ್ಣ ಪುಟ್ಟ ರೈತರಿಗೆ ಇನ್ನೂ ಈಸಿ ಸರ್ ಇದು.
ಹಾಂ,
ಯಾಕಂದರೆ ಒಂದು ಇವಾಗ ನಮ್ದೆಲ್ಲ ಲೇಬರ್ ಬೇಕಾಗಿಲ್ಲ, ಮನೆಯವರೇ ನೋಡ್ಕೊಬಿಡ್ತೀವಿ.
ಇವಾಗ 1 ಎಕರೆ ತೋಟ ಇದೆ ಅನ್ಕೊಳ್ಳಿ ಸರ್, ಇದನ್ನ ನೋಡ್ಕೊಳಕ್ಕೆ ಎಷ್ಟು ಜನ ಬೇಕಾಗುತ್ತೆ ಸರ್ ನಿಮಗೆ?
ಹಾಂ ಸರ್, ಮಿನಿಮಮ್ ಅಂದರೆ ಕಟ್ ಮಾಡ್ಬೇಕಾದ್ರೆ ಇದನ್ನ ಹಾಕ್ಬೇಕಾದ್ರೆ ನಾವು 3ರಿಂದ 5 ಜನ ಒಳಗಡೆ ಲೇಬರ್ ತೊಗೋತೀವಿ ಕವರ್ ಹಾಕ್ಬೇಕಾದ್ರೆ.
ಇದು ಒಂದು ಅರ್ಧ ಎಕರೆಗೆ ಫುಲ್ಲು ಒಂದು ದಿನಕ್ಕೆ ಕಂಪ್ಲೀಟ್ ಆಗುತ್ತೆ ಕೆಲಸ, 2 ದಿನಕ್ಕೆ ಕೆಲಸ ಆಗುತ್ತೆ.
ಅರ್ಧ ಎಕರೆ ಫುಲ್ಲು ಇಲ್ಲ, ಒಂದು 2 ದಿನಕ್ಕೆ ಕಂಪ್ಲೀಟ್ ಮಾಡ್ಕೋತೀವಿ. 2 ದಿನ ಆರಾಮಲ್ಲಿ ಮಾಡ್ಕೊಂಡೋದ್ರು ಒಂದು ಎಕರೆ ಆದರೆ 10 ಜನ ತಗೋತೀವಿ, 10 ಜನ ಬೀಳ್ತಾರೆ ಅಷ್ಟೇ ಕವರ್ ಹಾಕ್ಬೇಕಾದ್ರೆ ಕೆಲಸ.
ಹಾಂ, 10 ಜನ. ಹ್ಞೂ.
ಮತ್ತೆ ಕಾಯಿ ಕಟ್ ಮಾಡ್ಬೇಕಾದ್ರೆ ಮಾತ್ರ ಕೆಲವರು ಹಣ್ಣು ತಗೊಂಡವ್ರು ಮಾರ್ಕೆಟವ್ರು ಏನು ಮಾಡ್ತಾರೆ, ಅವರೇ ಕಟ್ ಮಾಡ್ಕೋತಾರೆ.
ಓಕೆ, ಅವರೇ ಕಟ್ ಮಾಡ್ಕೊತಾರೆ.
ಕೆಲವ್ರಿಗೆ ನಾವೇ ಕಟ್ ಮಾಡ್ಕೊಡ್ತೀವಿ
ಹಾಂ ಸರ್, ಇವಾಗ ನೀವು ಈ ಥರ ಪೇಪರ್ ಹಾಕ್ಬಿಡಿದ್ರಲ್ಲ, ಇವಾಗ ಹಣ್ಣು ದಪ್ಪ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಸರ್ ಹಣ್ಣಾಗಿದೆ ಅಂತ?
ಸರ್. ಕಾಯಿ ಇದು ಮುಟ್ಕೋತಾನೆ ಗೊತ್ತಾಗುತ್ತೆ, ಇಡೀ ತುಂಬ ಸಿಗುತ್ತೆ ಸರ್ ಇದು.
ಹಾಂ.
ನೋಡಿ ಈ ಥರ ಇಡೀ ತುಂಬ ಸಿಗುತ್ತೆ ನಮಗೆ.
ಹ್ಞೂ.
ಇಡೀ ತುಂಬ ಸಿಕ್ಕಿದಾಗೆ ಇದು ಹಣ್ಣು ಇದೆ ಅಂತ ಗೊತ್ತಾಗುತ್ತೆ.
ಇವಾಗ ಕಾಯಿ ದಪ್ಪ ಆಗಿರುತ್ತಲ್ಲ ಸರ್, ಹಣ್ಣಾಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ?
ಕಾಯಿ ಅದು ಹಿಡ್ಕೊಂತಾನೆ ಗೊತ್ತಾಗುತ್ತೆ. ಅದು ನಮ್ಮ ಹಳ್ಳಿಲಲ್ಲಿ ಅದೇನೋ ಹೇಳ್ತಾರಲ್ಲ ಸರ್, ಹಾಂ, ಅದು ಮುಟ್ಕೊಂತಾನೆ ಗೊತ್ತಾಗ್ಬಿಡುತ್ತೆ ಹಣ್ಣಾಗಿದೆಯಾ ಇಲ್ಲ ಅಂತ.
ಹಾಂ, ಮೆತ್ತಗಿರುತ್ತೆ ಅಂತ. ಹಾಂ ಹಾಂ, ಹಣ್ಣಾಗಿದೆಯಾ ಹಸಿ ಇದೆ. ಹಾಂ.
ಅದು ಅದರಲ್ಲಿ ಪ್ಲಸ್ ಅಂದ್ರೆ ಅನುಭವ ಜಾಸ್ತಿ ಇರಬೇಕು.
ಓಕೆ.
ಇದು ಕಾಯಿ ಮುಟ್ಕೋತಾನೆ ಹಣ್ಣಾಗಿದೆ
ಹಾಂ, ಗೊತ್ತಾಗ್ಬೇಕು ಅದ್ರ ಬಗ್ಗೆ.
ಗೊತ್ತಾಗುತ್ತೆ. ಹಾಂ, ಅದೇ ಕೆಲಸದಲ್ಲಿ ಇರ್ತಿರಲ್ಲ ಸರ್, ಅದು ಯಾಕೆ ಗೊತ್ತಾಗುತ್ತೆ.
ಹ್ಞೂ, ತಿಳುವಳಿಕೆ ಇದ್ರೆ ಮಾತ್ರ ಮಾಡೋಕ್ಕಾಗುತ್ತೆ.
ತಿಳುವಳಿಕೆ ಅಂದ್ರೆ ಮಾಡ್ತಾವ, ಯಾರು ತಿಳ್ಕೊಂಡು ಎಲ್ಲ ಮಾಡೋಕ್ಕಾಗಲ್ಲ ಸರ್, ನಮಗೂ ಗೊತ್ತಿಲ್ಲ.
ಹ್ಞೂ.
ಅನುಭವಸ್ಥರು ಅವ್ರು ಹೇಳ್ತಾರೆ, ಅವರಿಂದ ನಾವು ಗೈಡ್ಲೈನ್ಸ್ ತಗೊಂಡು ಮಾಡ್ಕೋಬೋದು.
ಓಕೆ. ಹಾಂ ಸರ್, ನೀವು ಫಸ್ಟ್ ಎಲ್ಲಿ ತಿಳ್ಕೊಂಡ್ರಿ ಸರ್ ಇದನ್ನೆಲ್ಲ?
ಅದೇ ನಮ್ಮ ಸ್ನೇಹಿತರೊಬ್ರು ಪಕ್ಕದೂರಲ್ಲಿ ಇದ್ದಾರೆ, ಅಂಬರೀಷ್ ಅಂತ ಹೇಳ್ಬಿಟ್ಟು.
ಅಂಬರೀಷ್.
ಹಾಂ, ಅವ್ರು ಮಾಡಿದರು.
ಹಾಂ. ಓಕೆ.
ಅವ್ರು ನಾನು ಮಾಡಿದ್ದೀನಿ ನೀವು ಮಾಡ್ರಿ ಅಂತ ಹೇಳಿದಕ್ಕೋಸ್ಕರ ನಾವು ಮಾಡಿದ್ವಿ.
ಹ್ಞೂ, ನಿಮ್ಮನ್ನ ನೋಡಿಕೊಂಡು ಇನ್ನು ಬೇರೆಯವರು ಮಾಡ್ಬೋದು.
ನಮ್ಮನ್ನು ನೋಡ್ಕೊಂಡು ಬೇರೆಯವರು ಮಾಡಿದ್ದಾರೆ ಸರ್, ಮಾಡಿದ್ದಾರೆ ಸರ್.
ಮಾಡಿದಾರಾ? ಆ ಉದಾಹರಣೆ ಇದೆ.
ಇದೆ ಸರ್.
ಓಕೆ ಸರ್, ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಕೊಡ್ಬೇಕಾದ್ರೆ ಕೊಡ್ತೀರಾ ಸರ್ ನೀವು?
ಸರ್ ಕೊಡ್ತೀನಿ ಸರ್.
ಸರ್, ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
7619271803, Chandrakanth ಅಂತ ಹೇಳ್ಬಿಟ್ಟು ಸರ್.
Chandrakanth, ಇದು ನಿಮ್ಮ ನಂಬರಾ ಸರ್?
ಹೌದು ಸರ್.
ಈ ವಿಡಿಯೋ ನೋಡಿ ನಿಮ್ಮನ್ನ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಇನ್ಫಾರ್ಮೇಷನ್.
ಸರ್ ಖಂಡಿತ ಬರ್ತೀನಿ ಸರ್. ಅವ್ರ ಊರಿಗೆ ಬೇಕಾದ್ರೆ ಹೋಗಿ ಮಾತಾಡ್ಕೊಂಡು ಹಿಂಗೈತೆ ಅಂತೇಳಿ ಅವ್ರ ಊರಿಗೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ ಸರ್.
ಹ್ಞೂ,
ನಮ್ಮಿಂದ ತರಿಸ್ಕೊಡ್ತೀನಿ, ಯಾಕಂದ್ರೆ ನಮ್ಮಿಂದ ಒಬ್ರಿಗೆ ಅನುಕೂಲ ಆಗುತ್ತಲ್ಲ, ಮಾಡ್ಕೊಡ್ತೀನಿ ಸರ್.
ಬೇಕಾದ್ರೆ ಗಿಡ ತರಿಸ್ಕೊಡ್ತೀರಾ ಸರ್ ಅವ್ರಿಗೆ? ಓಕೆ.
ಸರ್ ನಾನು PUCನೇ ಮಾಡಿರೋದು.
PUC ಮಾಡಿದ್ರಾ ಸರ್?
ಅಂದರೆ ವ್ಯವಸಾಯದ ಮೇಲೆ ಭಾರಿ ಇಂಟ್ರೆಸ್ಟ್ ನಮಗೆ.
ಎಲ್ಲೂ ಕೆಲಸಕ್ಕೆ ಟ್ರೈ? ಓಕೆ.
ನಮ್ಮ ತಾತ ವ್ಯವಸಾಯ, ನಮ್ಮ ಅಪ್ಪ ಅವ್ರ ವ್ಯವಸಾಯ, ನಮ್ಮ ದೊಡ್ಡಪ್ಪ ಅವ್ರ ವ್ಯವಸಾಯ, ಚಿಕ್ಕಪ್ಪನವ್ರ ವ್ಯವಸಾಯ.
ಹಾಂ,
ಬಟ್ ಅದೇ ಫೀಲ್ಡ್ಗೆ ಹೋಗೋಣ ಅಂತ ನಾವು ಆಯ್ಕೆ ಮಾಡ್ಕೊಂಡು ಇಲ್ಲಿಗೆ ಬಂದ್ವಿ.
ಇಲ್ಲಿಗೆ ಬಂದ್ಬಿಟ್ರಿ, ಎಲ್ಲೂ ಕೆಲ್ಸಕ್ಕೆ ಹೋಗಿಲ್ಲ
ಸರ್. ಅಂದರೆ ಇಲ್ಲಿ ರೈತರ ಅದೇನೋ ಹೇಳ್ತಾರಲ್ಲ, ಇಲ್ಲೇ ರಾಜ ನಾವೇ ಮಂತ್ರಿ. ಅವ್ರ ಹತ್ರ ಒಬ್ರ ಹತ್ರ ಕೆಲ್ಸಕ್ಕೆ ಹೋದ್ರು ಅದೇ ಸಂಬಳ, ಸ್ವಂತ ಮಾಡಿದ್ರು ಅದೇ ಸಂಬಳ,
ರೈತರು. ಹಾಂ, ಓಕೆ, ನಿಮ್ಮ ಫೀಲಿಂಗ್ ಯಾವ ಥರ ಇದೆ?
ಆ ಥರ ಇದೆ.
ಹಾಂ, ಓಕೆ, ನಾವು ವ್ಯವಸಾಯನೇ ಮಾಡೋಣ,
ಹಂಗಾಗಿ ನಾವು ಓದೋಕೆ ಹೋಗ್ಲಿಲ್ಲ. ನಾವು ವ್ಯವಸಾಯನೇ ಮಾಡೋಣ, ಒಂದು 4 ಜನಕ್ಕೆ ಅನ್ನ ಹಾಕೋಣ
ಅನ್ನ ಹಾಕೋಣ, ಆ ಮನ್ಸಿರ್ಬೇಕು ಸರ್ ಎಲ್ರಿಗೂ, ರೈತರಿಗೆ.
ಸರ್. ಎಲ್ಲರೂ ಆಲ್ಮೋಸ್ಟ್ 99% ಎಲ್ಲ ರೈತರಿಗೂ ಅದೇ ಮನ್ಸೆ.
ಹಾಂ,
ಬಟ್ ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಾವು ಕೆಲಸ ಆಗೋವರೆಗೂ ಅಷ್ಟೇ ನಮ್ಮದು ಇದು.
ಹ್ಞೂ,
ಈ ನಡುವೆ ನಾವು ಬಿಸ್ನೆಸ್ ಆಗ್ಬಿಡೋದು ಇದನ್ನು ವ್ಯವಸಾಯ.
ವ್ಯವಸಾಯ. ಹಾಂ
ಸ್ವಲ್ಪ ದಿನ ಯಾವುದೋ ದುಡ್ಡು ಎತ್ಕೊಂಡು ಹಾಕ್ತಾರೆ, ಆಮೇಲೆ ಸ್ವಲ್ಪ ದಿನ ಖರ್ಚಾಯ್ತು ಅಂದರೆ ಹೊರಟೋಗ್ತಾರೆ.
ಹಾಂ ಹಾಂ, ವ್ಯವಸಾಯದ್ದು.
ವ್ಯವಸಾಯ ಇದ್ದು
ಓಕೆ ಸರ್, ಕೆಲವೊಂದು ಟಾಕ್ ಏನಿದೆ ಅಂದರೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಅನ್ನೋ ಟಾಕ್ ಇದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್. ಅದು ನಾನು ಕೆಲವ್ರು ಹೇಳ್ತಾರೆ ಸರ್, ಸಾಕೋರೆ ರೈತರು ಸರ್, ಹೆಣ್ಣ ಕೊಟ್ಟರೆ ಸಾಕೋದೆ ರೈತರು, ರೈತರು ಸಾಕ್ದಂಗೆ ಬೇರೆ ಯಾರು ಸಾಕೋಕ್ಕಾಗಲ್ಲ.
ಹಾಂ, ಓಕೆ. ಅಲ್ಲ, ಕೆಲವೊಂದು ಟಾಕ್ ಇದೆಯಲ್ವಾ, ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ.
ಅದು ಹಿಂದಿನ ಕಾಲದಲ್ಲಿಂದ ಅನ್ಕೊಂಡ್ಬಿಟ್ಟಿದ್ದಾರೆ.
ಹಾಂ,
ಇವಾಗ ಪ್ಲೇಸ್ ಅದು ಹಂಗೆ ಮುಂದುವರಿತಾ ಬರ್ತೈತೆ.
ಮುಂದುವರಿತಾ ಬರ್ತಾ ಇದೆ.
ಹಂಗಂದ್ರೆ ಇಲ್ಲಿ ಅದೇನೋ ಹೇಳ್ತಾರಲ್ಲ ಸರ್, ಅದು ನಮ್ದೊಂದು ಜೂಜಾಟ ಇದು ವ್ಯವಸಾಯ.
ಏನು ವ್ಯವಸಾಯ ಅದು ಹೆಂಗೆ ಸರ್?
ಅದೇನೇ ಎದ್ರೆ ಜನನ ಬಿದ್ದರೆ ಮರಣ ಅಂತ ಹೇಳ್ತಾರಲ್ಲ, ಹಂಗಿದ್ರಲ್ಲಿ ಬರುತ್ತೋ ಬಿಡುತ್ತೋ, ಲಕ್ಷ ಹಾಕೋಕ್ಕೂ ರೆಡಿ, ಕೋಟಿ ಮಾಡೋಕ್ಕೂ ರೆಡಿ
ಹಾಂ ಹಾಂ, ಓಕೆ. ರೈತರು ಕೋಟಿ ಮಾಡಿರೋರು ಇದ್ದಾರೆ.
ಇದ್ದಾರೆ ಸರ್, ಖಂಡಿತ ಇದ್ದಾರೆ ಸರ್.
ಹಾಂ,
ಈಗ ಟೊಮೊಟೊ ರೇಟ್ ಕಡಿಮೆ ಇದೆ. ಲಾಸ್ಟ್ ಇಯರು ಒಂದು ಬಾಕ್ಸ್ 15 kg box ಬಂದು 1300 ರೂಪಾಯಿ ಇತ್ತು.
1300 1400 ಇತ್ತು
ಇದೇ ಈಗ 1000 ಇಲ್ಲ, ಖಾಲಿ ಖಾಲಿ 300 ಇದೆ ಈಗ.
ಈಗ. ಹ್ಞೂ,
ಇವಾಗ ಒಂದು 1000 ಬಾಕ್ಸ್ ಹೋಯ್ತು ಅಂದ್ರೆ 33 ಲಕ್ಷ ಆಗುತ್ತೆ. ಆ ಟೈಮಲ್ಲಿ 3000 ಬಾಕ್ಸ್ ಹೋಯ್ದ್ರೆ 30 ಲಕ್ಷ ಆಗ್ತದೆ.
ಓಕೆ. ಹ್ಞೂ,
ಯಾಕೆ ಕೋಟಿ ಕೋಟ್ಯಾಧೀಶರು ಮಾಡೋಕ್ಕಾಗಲ್ಲ.
ಅದೇ
ಟೈಮ್
ಇವಾಗ ವ್ಯವಸಾಯ ಮಾಡಿದ್ರೆ ಲಾಭ ಇದೆ, ನಷ್ಟ ಇಲ್ಲ ಅಂತೀರಾ?
ಲಾಭ ಇದೆ ಸರ್, ಬಟ್ ಐಡಿಯಾ ಬೇಕು,
ಹ್ಞೂ
ಐಡಿಯಾ ಇದ್ದು ಮಾಡಬೇಕು
ಸರ್, ಇವಾಗ ನೀವು ಈ ಸೀಬೆ ತೋಟ ಬಿಟ್ಟು ಇನ್ನೇನೇನು ಮಾಡ್ತೀರಾ ಸರ್ ನೀವು?
ಸರ್. ಎಲ್ಲ ಮಾಡ್ತೀರಿ. ಕ್ಯಾಪ್ಸಿಕಮ್ ಇದೆ, ಹಾಂ, ಸೆಂಟ್ ಎಲ್ಲ ಹೂವು ಇದೆ.
ಕ್ಯಾಪ್ಸಿಕಮ್, ಓಕೆ,
ಆಮೇಲೆ ಇದು ಮೆಂತ್ಯ, ಹಾಂ ಮೆಂತ್ಯ ಸೊಪ್ಪು ಅದು ಜಾಸ್ತಿ ಬೆಳಿತೀವಿ, ಮೆಂತ್ಯ ಇದೆ.
ಮೆಂತ್ಯ ಸೊಪ್ಪು. ಹ್ಞೂ,
ಹಸು ಮನೇಲಿ ಹಸುಗಳು ಮಾಡಿ ನೋಡ್ಕೋತೀವಿ ಸರ್.
ಎಷ್ಟು ಹಸು ಇದೆ ಸರ್?
ಎರಡೇ ಇದೆ.
2 ಹಸು ಇದೆಯಾ?
ಆರಾಮಾಗಿ ನೆಮ್ಮದಿಯಾಗಿರ್ಬೇಕು ಆರಾಮ ಅಂದರೆ
ಓಕೆ ಸರ್, ನಾನು ಒಂದು ಕ್ವಶನ್ ಕೇಳ ಇಷ್ಟಪಡ್ತೀನಿ. ಇವಾಗ ರೈತರು ಅಂದಮೇಲೆ ಒಂದೇ ತೋಟ ಮಾಡೋದು ಓಕೆನಾ, ಬೇರೆ ಬೇರೆ ತೋಟ ಮಾಡೋದು?
ಸರ್. ಬೇರೆ ಬೇರೆ ತೋಟ ಅಂದರೆ ಅವ್ರಿಗೆ ಯಾವ ಯಾವ ಇದರಲ್ಲಿ ಐಡಿಯಾ ಬರುತ್ತೋ ಗೊತ್ತಿಲ್ಲ.
ಹಾಂ,
ಇವಾಗ ನಮಗೆ ಈ ಧನಿಯಾ, ಟೊಮೊಟೊ, ಕ್ಯಾಪ್ಸಿಕಮ್ ಐಡಿಯಾ ಇದೆ.
ಹ್ಞೂ, ಓಕೆ,
ಬಟ್ ನಾವು ಏನು ಮಾಡ್ತೀವಿ ಅಂದರೆ ವರ್ಷ ವರ್ಷ ಅದ್ರ ಮೇಲೆ ಹೋಗೇ ಹೋಗ್ತೀವಿ.
ಹ್ಞೂ,
ಅದ್ರ ಮೇಲೆ ಐಡಿಯಾ ಇದೆ, ಹೋಗ್ತೀವಿ. ಐಡಿಯಾ ಇಲ್ಲಿದ್ದು ಅಂದರೆ ಬೇರೆ ತೋಟಕ್ಕೆ ನಾವು ಹೋಗೋಕ್ಕಾಗಲ್ಲ. ಇದು ಸೆಂಟೆಲ್ಲ ನಮಗೂ ಗೊತ್ತು ಯಾವ ಥರ ಮಾಡಬೇಕು ಯಾವ ಥರ ಇಲ್ಲ ಅಂತ.
ಹಾಂ,
ನಮ್ಗೆ ಐಡಿಯಾ ಇದ್ದು ಅಂದರೆ ಇದೇ ಟೈಮಿಗೆ ಬರುತ್ತೆ, ಹಬ್ಬ ಸ್ಟಾರ್ಟ್ ಆಗುತ್ತೆ ಶ್ರಾವಣದಿಂದ.
ಹ್ಞೂ, ಓಕೆ.
ಆ ಟೈಮ್ ಬರಬೇಕಾದ್ರೆ 3 ತಿಂಗಳು ಮುಂಚೆನೇ ಅದು ಏನು ಬೇಕೋ ಎಲ್ಲ ರೆಡಿ ನಾವು ಮಾಡ್ಕೊಂಡು ಮಾಡ್ಕೊಬೋದು ತೋಟನ.
ತೋಟನ
ಅಂದರೆ ಮಾಡೋವಂಥ ಗೈಡ್ಲೈನ್ಸ್ ಕೊಡುವಂಥವ್ರು ಬೇಕು, ಮಾಡುವಂಥ ಧೈರ್ಯನೂ ಬೇಕು.
ಇವಾಗ ರೈತರು ಒಬ್ರಿಗೊಬ್ರು ಹೇಳ್ಕೊಂಡು ಮಾಡೋದ್ರಿಂದ ಅನುಕೂಲ ಇದೆಯಲ್ಲ ಸರ್?
ಅನುಕೂಲ ಇದೆ ಸರ್, ಅನುಕೂಲ ಇದೆ.
ಹ್ಞೂ, ಯಾಕಂದರೆ ಇನ್ಫಾರ್ಮೇಷನ್ ತಗೊಂಡು.
ಅದೇ ಗೈಡ್ಲೈನ್ ಸರ್. ಇವಾಗ ನಾವು ಔಷಧಿಗೆ ಹೋಗ್ತೀವಿ, ನಾವು ಅವರು ನೋಡಿರಲ್ಲ, ಇಂಥದ್ದು ಅಂತ ಹೇಳಿದ್ರೆ ಅವ್ರು ಅಲ್ಲಿ ಕೊಡ್ತಾರೆ.
ಹ್ಞೂ, ಓಕೆ, ಹ್ಞೂ
ಪಕ್ಕದ ಪಕ್ಕದ ತೋಟದಲ್ಲಿ ನೋಡ್ಕೊಂಡ್ರೆ ನಂದು ಹಿಂಗೈತೆ, ನಿಮ್ದು ಹಂಗೈತೆ, ಈ ಔಷಧಿ ತೊಗೊಂಡ್ರೆ ಈ ಔಷಧಿ ತೊಗೊಂಡ್ರೆ ಇದು ಇನ್ನೂ ಪ್ಲಸ್ ಆಗುತ್ತೆ ರೈತರಿಗೆ.
ಹ್ಞೂ, ರೈತರಿಗೆ.
ಇಲ್ಲಿ ನೋಡಿರಲ್ಲ ಅವರು, ಇಂಥದ್ದು ಔಷಧಿ ಕೊಡು ಅಂದ್ರೆ ಅಂಥ ಔಷಧಿ ಕೊಟ್ಟಿರ್ತಾರೆ.
ಹ್ಞೂ ಸರ್, ಇನ್ನೊಂದು ಏನಂದರೆ, ಈಗ ನೀವು ಸೀಬೆ ಬೆಳೆದಿದ್ದೀರಾ ಸರ್, ಇದಕ್ಕೆ ಫಿಕ್ಸೆಡ್ ರೇಟ್ ಏನಾದರೂ ಇದೆಯಾ ಸರ್?
ಇಲ್ಲ ಸರ್, ಫಿಕ್ಸ್ ರೇಟ್ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ.
ಹ್ಞೂ.
ಇದು ಪಾರ್ಸಲ್, ಮೇಯ್ನ್ ಪಾರ್ಸಲ್ ಹೋಗ್ತು ಅಂದರೆ ಒಂದು 100 ರೂಪಾಯಿವರೆಗೂ ಹತ್ತುತ್ತೆ ಸರ್ ಇದು.
ಹಾಂ
ಇವಾಗ 80, 70, 70, 80 ಇದೆ.
ಹಾಂ.
ಸಾಕ್ಬಿಡ್ರಿ ಸರ್, ಟನ್ 70,000 ಆಗುತ್ತೆ.
ಟನ್ 70,000.
4 ಟನ್ ಮುಡ್ಕೊಂಡು 4 37, 3 21, 22,10,000 ಆಗುತ್ತೆ 3 ಟನ್ಗೆ
3 ಟನ್ಗೆ. ಒಂದು ಸಲಿಗೆ ಒಂದು ಟನ್ ಸಿಗುತ್ತೆ ಸರ್ ನಿಮಗೆ?
ಸರ್ ಸಿಗುತ್ತೆ.
ಒಂದು ತಿಂಗಳಿಗೆ ಒಂದು 4 ಸಲ ಕಿತ್ತರೂ 4 ಟನ್ ಆಯಿತು.
4 ಸಾವಿರ ಕಿದ್ರೆ 4 ಟನ್ ಆಯಿತು.
ಹಾಂ, 2,80,000 ಆಯಿತು ತಿಂಗಳಿಗೆ.
ಅದೇ ಸಾಕ್ಬಿಡು, ಅದೇ ಆಯ್ತಲ್ಲ, ಆಯಿತು.
3 ತಿಂಗಳಿಗೆ ಬಂದರೆ?
3 ತಿಂಗಳು ಕಂಟಿನ್ಯೂಸ್ ಕೀಳ್ತಾರಲ್ಲ ಸರ್ ಇದು, ಸ್ವಲ್ಪ ದಿನ ಕೀಳುತ್ತೆ.
ಹಾಂ,
ಇದೆಲ್ಲ ಇವಾಗ ಕವರ್ ಏನು ಹಾಕಿದ್ರೆ ಅದು ಮಾತ್ರ ಕಿತ್ಕೋತೀವಿ.
ಓಕೆ.
ಮತ್ತೆ ಇದೆಲ್ಲ ಗಿಡ ಕಟ್ ಮಾಡಿ ನೋಡಿ, ಇದಕ್ಕೆಲ್ಲ ಮತ್ತೆ ಕವರ್ ಹಾಕಿ ಮತ್ತೆ ಅದೇ ಕೆಲಸನೇ
ಹಾಂ, ನೋಡಿ ಇದರಲ್ಲಿ 3 ಬ್ಯಾಚ್ ಥರ ಬಂದಿದೆ.
ಸರ್. 3 ಇದೆ ಇದರಲ್ಲಿ ನೋಡಿ, ಇದೇ ಚಿಕ್ಕದು, ಎರಡು ದೊಡ್ಡದು.
ಹಾಂ, ಓಕೆ.
ಚಿಕ್ಕದು ಕಟ್ ಮಾಡ್ತೀವಿ, ಎರಡು ಇಟ್ಕೊಳ್ತೀವಿ,
ಹಾಂ, ಎರಡು ಹಂಗೆ ಇರುತ್ತೆ.
ಎರಡು ಹಂಗೆ ಇರುತ್ತೆ
ಓಕೆ. ಮತ್ತೆ ನೋಡಿ ಮೊಗ್ಗು ಬಿಡ್ತಾ ಇದೆ ಇನ್ನು.
ಸರ್. ಮೊಗ್ಗು ಬಿಡ್ತಾ ಇದೆ. ಇದೇನು ಮಾಡ್ತೀರ ಅಂದ್ರೆ ಗಿಡ ಮುಂದಕ್ಕೆ ಹೋಗದೆ ಇಲ್ಲಿ ಕಟ್ ಮಾಡ್ತೀವಿ ನೋಡಿ.
ಹಾಂ ಹಾಂ, ಆಲ್ರೆಡಿ ಕಟ್ ಮಾಡಿದ್ದಾರೆ ಅದನ್ನು.
ಇಲ್ಲಿ ಕಟ್ ಮಾಡಿದ್ರೆ ನೋಡಿ ಸರ್, ಕಟ್ ಮಾಡಿದ್ರ ಮತ್ತೆ ಕಟ್ ಮಾಡಿದ ತಕ್ಷಣ ಇಲ್ಲೇ ಒಂದು, ಇಲ್ಲಿ 1 2 3 4 5 5 ಬಂದಿದೆ.
ಹಾಂ, ಕೆಳಗಡೆ 4 ಬಂದಿದೆ. ಹ್ಞೂ,
ಇಲ್ಲಿ ಒಂದು ಇದು ಕಟ್ ಮಾಡಿಲ್ಲ ಅಂದ್ರೆ ನೋಡಿ ಹಿಂಗೆ ಹೋಗ್ತಾನೆ ಇತ್ತು, ಈ ಥರ ಹೋಗ್ತಾನೆ ಇತ್ತು.
ಉದ್ದ ಹೋಗ್ತಾ ಇರ್ತದೆ.
ಇಲ್ಲಿ ಅದು ವೇಸ್ಟು.
ಹಾಂ, ಅದು ವೇಸ್ಟ್. ಅದು
ಇಲ್ಲಿ ಕಟ್ ಮಾಡಿದ್ವಿ, ಇಷ್ಟು ಕಾಯಿ ಬರುತ್ತೆ.
ನಾಲ್ಕು ಕಡೆನೂ ಚಿಗುರು ಬರುತ್ತೆ.
4 ಕಾಯಿ, 4 ಕಾಯಿ 4 ಕಡೆ ಚಿಗುರು ಬರುತ್ತೆ.
ಹ್ಞೂ.
ಇದೇ ಮೇಯ್ನ್ ಅಂದರೆ ಇದೆ ಸರ್ ಇರೋದು.
ಹಾಂ,
ನೋಡಿ ಇಲ್ಲಿ ಕಟ್ ಮಾಡಿದ್ರೆ ಇಲ್ಲೇ
ಚಿಗುರು ಚುಳಿ ಕಟ್ ಮಾಡ್ತಾ ಇರಬೇಕು.
ಅಲ್ಲ, ಇಲ್ಲಿ ಕಟ್ ಮಾಡಿದ್ರೆ ನೋಡಿ ಇಷ್ಟು ಅಗಲ ಗಿಡ ಬಂತು.
ಹ್ಞೂ, ಹೌದು.
ಇಲ್ಲ ಅಂದ್ರೆ ನೋಡಿ ಈ ಥರ ಹೋಗ್ತಾನೆ ಇರುತ್ತೆ ಮೇಲಕ್ಕೆ.
ಹಾಂ, ಬಂದಿದ್ದು ಬಂದಿದ್ದು ಕುಡಿ ಕಟ್ ಮಾಡ್ತಾ ಇರಬೇಕು.
ಅಂದರೆ ಜಾಸ್ತಿ ಕಟ್ ಮಾಡೋಕ್ಕಾಗಲ್ಲ ಸರ್. ಇವಾಗ ಇಷ್ಟಿದೆಯಲ್ಲ, ಇದರಲ್ಲಿ ಒಂದೇ ಕಟ್ ಮಾಡೋಕ್ಕಾಗೋದು ನಾವು, ಉದ್ದ ಬಂದಿರೋದು.
ಹಾಂ, ಓಕೆ, ಉದ್ದ ಬಂದಿರೋದು. ಹಾಂ,
ಇದೆಲ್ಲ ಮತ್ತೆ ಕಾಯಿ ಇದೆ, ಇದೊಂದು ಕಟ್ ಮಾಡೋದಂದ್ರೆ ಇದು ಮತ್ತೆ ಕಾಂಡ, ಇದು ಇದೇನಿದೆ ಇದು ದಪ್ಪ ಆಗುತ್ತೆ.
ಹೌದು. ಹ್ಞೂ, ಅದು ಉದ್ದ ಮತ್ತೆ ಬೆಳೆಯುತ್ತೆ.
ಇದು ಬೆಳೆಯಕ್ಕೆ ಬಿಡಲ್ಲ.
ಹಾಂ, ಅಷ್ಟೇ ಇರಬೇಕು.
ಇದೇನಿದ್ರು ಕಾಯಿ ಕೊಡುತ್ತೆ, ಗಿಡ ನೋಡ್ಕೊಳುತ್ತೆ ಅಷ್ಟೆ
ಹ್ಞೂ, ಓಕೆ ಸರ್. ಇಲ್ಲಿ ನಿಯರ್ ನಿಮ್ಗೆ ಎಷ್ಟು ತೋಟ ಇದೆ ಸರ್ ಇಲ್ಲಿ?
ಸರ್. ಇಲ್ಲಿ ನಿಯರ್ ನಮ್ಮನ್ನ ನೋಡೋ ಇನ್ನೊಬ್ರು ಇಲ್ಲೇ ಒಬ್ರು ಮಾಡಿದ್ದಾರೆ ನಮ್ಮೂರ್ನವ್ರೆ.
ಹಾಂ,
ಆಮೇಲೆ ಮುಂದಿನೂರು ಹನುಮಂತಪುರದಲ್ಲಿ ಒಂದಿದೆ, ಹನುಮಂತಪುರದಲ್ಲಿ ಒಂದಿದೆ.
ಹನುಮಂತಪುರ.
ಅವ್ರು ನೋಡ್ಕೊಂಡು ನಾವು ಮಾಡಿದ್ದು.
ಹಾಂ, ನೀವು ಮಾಡಿದ್ದು.
ಹಾಂ,
ಹಾಂ, ಒಬ್ರು ನೋಡ್ಕೊಂಡು ಒಬ್ಬರು ಬೆಳೀತಾ ಇದ್ದಾರೆ.
ಅವ್ರು ನೋಡ್ಕೊಂಡು ಅವ್ರು ಈ ನಿಯರ್ ಅದು ಹಿಂದೆ ಅವ್ರದ್ದೊಂದಿದೆ, ಇಲ್ಲೊಂದು ನಮ್ದೊಂದಿದೆ.
ಹಾಂ,
ಮತ್ತು ನಮ್ಮ ಚಿಕ್ಕಪ್ಪನವ್ರದ್ದೇ ಇವ್ರು ನಮ್ಮ ನೋಡ್ಕೊಂಡು ಅವರು ಮಾಡಿದ್ದಾರೆ
ಓಕೆ. ಇನ್ನೊಂದೇನೆಂದರೆ, ಈ ತೋಟಗಾರಿಕೆ ಬೆಟರಾ, ಈ ಬೇರೆ ಬೇರೆ ವ್ಯವಸಾಯ ಮಾಡೋದು ಬೆಟರಾ ಸರ್?
ಸರ್. ತೋಟಗಾರಿಕೆ ಅಂದರೆ ಅವರು ಇಲಾಖೆ ಕಡೆಯಿಂದ ಬಂದರೆ ಅವ್ರು ಏನು ಹೇಳಿದ್ರು ಅದನ್ನೇ ಮಾಡಬೇಕು.
ಹಾಂ
ಇಲಾಖೆ ಕಡೆಯಿಂದ ಬಂದರೆ ಅವ್ರು ಏನು ಹೇಳಿದ್ರು ಅದನ್ನೇ ಮಾಡಿ, ಈ ಥರ ಮಾಡಬೇಕು, ಆ ಥರ ಮಾಡಬೇಕು.
ಹಾಂ
ಈ ವ್ಯವಸಾಯಕ್ಕೆ ಅಂತಂದ್ರೆ ಬಂದು ನಾವೇ ರಾಜ, ನಾವೇ ಮಂತ್ರಿ, ನಾವು ಹೇಳಿದ್ದು ಮಾಡ್ಬೋದು, ಅನ್ಕೊಂಡಿದ್ದು ಮಾಡ್ಕೋಬೋದು.
ಹಾಂ, ಹೌದು.
ನಮ್ಗೆ ಏನಂದ್ರೆ ಮಾರ್ಕೆಟಿಂಗ್ ಒಂದು ಇತ್ತು ಕರೆಕ್ಟಾಗಿ ಅಂದರೆ ಯಾವ ಥರ ಬೇಕೋ ಆ ಥರ ನಾವೇ ಮಾಡ್ಕೋಬೋದು.
ಹಾಂ, Marketing important.
Main marketing, important marketing.
ಹಾಂ, ಮತ್ತು ಸಾಗಾಣಿಕೆ ಮಾಡೋಕ್ಕೆ ಫೆಸಿಲಿಟೀಸ್ ಇರಬೇಕು.
ಸೊ ಅದನ್ನು ಬೇಗ ಮಾಡ್ಕೋತೀರಿ ಸರ್. ಸಾಗಾಣಿಕೆ ಮಾಡೋಕ್ಕೆ ಟ್ರಾನ್ಸ್ಪೋರ್ಟ್ ಇರುತ್ತೆ, ಮೈನ್ ಮಾರ್ಕೆಟಿಂಗ್ ಬೇಕು, ಎಲ್ಲೆಲ್ಲಿ ಮಾರಬೇಕು.
ಹಾಂ, ಮಾರ್ಕೆಟಿಂಗ್ ಎಲ್ಲೆಲ್ಲಿ ಮಾರಬೇಕು. ಹ್ಞೂ ಸರ್, ಇದೆಲ್ಲಿ ಜಾಸ್ತಿ ಹೋಗುತ್ತೆ ಸರ್ ಇದು ಈ ಹಣ್ಣು?
ಸರ್, ನಮ್ಮ ಕಡೆ ಎಲ್ಲ ಕಡೆನೂ ಹೋಗುತ್ತೆ ಸರ್ ಇದು. ಇವಾಗ ಈ ಶುಗರ್ಗೆ ಹಣ್ಣು, ಈ ಆಪಲ್ ಹೆಂಗೆ ತಿಂತೀರಿ ನಾವು ಅದೇ ಸೇಮ್ ಸೀಬೆ ಹಣ್ಣು
ಹ್ಞೂ ಹಾಂ, ಈ ಸೀಬೆ ಹಣ್ಣು. ಹ್ಞೂ ಇದು ಯಾವ ಟೈಮಲ್ಲಿ ನಾಟಿ ಮಾಡಿದ್ರೆ ಒಳ್ಳೇದು ಸರ್ ಇದು?
ಸರ್. ಯಾವ ಟೈಮಲ್ಲಿ ನಾಟಿ ಮಾಡಿದ್ರು 6 ತಿಂಗಳು ಫಸಲು ಬಂದೇ ಬರುತ್ತೆ.
6 ತಿಂಗಳಿಗೆ. ಹಾಂ
ನಮಗೆ ಫಸಲು ಬೇಡ ಅಂತಂದರೆ ಈ ಸುಳಿ ಅಂತ ಹೇಳಿದ್ನಲ್ಲ ಅವಾಗ, ಬಂದಿದ್ದ ಸುಳಿ ಬಂದಿದ್ದು ಇದನ್ನ ಕಟ್ ಮಾಡ್ಕೊಂಡ್ರೆ ನಮ್ಗೆ ಒಂದು ತಿಂಗಳು 1.5 ತಿಂಗಳು ಮುಂದೆ ತಳ್ಕೊಬೋದು.
ಹಾಂ ಹಾಂ
ಇವಾಗ ನಾಳೆ ನೆಕ್ಸ್ಟ್ 3 ತಿಂಗಳಿಗೆ 2 ತಿಂಗಳಿಗೆ ಫಸಲು ಬೇಡ ಅಂದರೆ ಇವಾಗ ಇದನ್ನ ಕಟ್ ಮಾಡ್ಕೊಂಡ್ರೆ ಅನ್ಕೊಂಡ್ರೆ ಮತ್ತೆ ಇನ್ನು 2 ತಿಂಗಳು ಮುಂದಕ್ಕೆ ಹೋಗುತ್ತೆ.
ಹಾಂ ಓಕೆ, ಮುಂದಕ್ಕೆ ಹೋಗುತ್ತೆ. ಹಾಂ
ನೋಡ್ಕೊಂಡು ನಾವು ಇವಾಗ ನೆಕ್ಸ್ಟ್ ಇವಾಗ 2 ತಿಂಗಳಿಂದ ಏನಿರಲಿಲ್ಲ ಹಬ್ಬಗಳು, ಆಷಾಢದಲ್ಲಿ ಏನಿಲ್ಲ, ಅದನ್ನ ಹಿಂದೆ ಪ್ಲಸ್ 2 ತಿಂಗಳಿಂದನೇ ಅದಕ್ಕೆ ಪ್ಲ್ಯಾನ್ ಮಾಡ್ಕೋಬೇಕು.
ಹಾಂ, ಆ ಐಡಿ ಪ್ಲಾನ್ ಮಾಡ್ಕೋಬೇಕು.
ಆ 2 ತಿಂಗಳಿಗೆ ರೇಟ್ ಬರಲ್ಲ.
ಹಾಂ
ಇದು ಶ್ರಾವಣ ಬಂದ್ರೆ ಗಣೇಶನ ವರಲಕ್ಷ್ಮಿ ಗಣೇಶನ ಹಬ್ಬ, ಆಯುಧ ಪೂಜೆ ಹಬ್ಬಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಹಬ್ಬಕ್ಕೆ ಮಾಡ್ಕೋತೀವಿ.
ಹಾಂ, ನಮ್ಗೆ ಯಾವ ಸೀಸನ್ ಬೇಕೋ ನಾವೇ ಫಿಕ್ಸ್ ಮಾಡ್ಕೋಬೇಕು ಟೈಮು.
ನಾವೇ ಫಿಕ್ಸ್ ಮಾಡ್ಕೋತೀವಿ.
ಹ್ಞೂ ಆ ಟೈಮ್ ಫಿಕ್ಸ್ ಮಾಡಿಕೊಂಡು ಕಾಯಿ ಬೆಳೆಯಕ್ಕೆ ಬಿಡಬೇಕು.
ಬೆಳೆಸ್ಕೋಬೇಕು ಸರ್, ನಾವೇ ಬೆಳೆಸ್ಕೋಬೇಕು.
ಹಾಂ, ನಾವೇ ಬೆಳೆಸ್ಕೋಬೇಕು. ಹಾಂ ಹಾಂ
ಇವಾಗ ಇದಿದೆಯಲ್ಲ, ಇವಾಗ ಇದನ್ನ ಹಂಗೆ ಬಿಟ್ರೆ ಇದನ್ನೊಂದು 2 months ಆಗುತ್ತೆ,
ಹ್ಞೂ ಯಾಕೆಂದರೆ ನಾಟಿ ಆ ಥರ ನಮ್ಗೆ ಬೆಳೆಯೋಕ್ಕೆ ಆಗಲ್ಲಲ್ಲ ಸರ್, ಇದರಲ್ಲಿ ಬೆಳಿಬೋದು.
ನಾಟಿ ಬೆಳೆಯೋಕ್ಕಾಗಲ್ಲ.
ಹಾಂ
ಅದು ಇದರಲ್ಲಿ ನೋಡಿ 2 months ಆಗುತ್ತೆ.
ಹಾಂ
ಇವಾಗ ಇದನ್ನು ಕಟ್ ಮಾಡಿದ್ರೆ ಅಂದರೆ ಮತ್ತೆ ಇನ್ನೊಂದು 2 months ಮುಂದಕ್ಕೆ ಹೋಗುತ್ತೆ, ಕಾಯಿ ಬಿಡಲ್ಲ.
ಹಾಂ, ಮುಂದಕ್ಕೆ ಹೋಗುತ್ತೆ, ಕಾಯಿ ಬಿಡಲ್ಲ ಅವಾಗ. ಹಾಂ
ಇವಾಗ ಇದನ್ನ ಕಟ್ ಮಾಡಿದ್ರೆ 2 months ಮುಂದಕ್ಕೆ ಹೋಗುತ್ತೆ.
ಹಾಂ ಹಾಂ ಓಕೆ.
ಪ್ಲಸ್ ಈ ಹೂವು ಇರುತ್ತಲ್ಲ, ಈ ಹೂವು ಇದು ಕಟ್ ಮಾಡಿದ್ರೆ ಇದು ಹೂವು ಸ್ಟಾರ್ಟ್ ಆಗುತ್ತೆ, ಚಿಕ್ಕದು ಪಿಂದೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಇದರಲ್ಲೇ ನಮ್ಮ ಅದಕ್ಕೆ ಕಂಟ್ರೋಲ್ ನಮ್ಮದ್ರಲ್ಲೇ ಇರುತ್ತೆ.
ಹಾಂ, ರಿಮೋಟ್ ಕಂಟ್ರೋಲ್ ನಮ್ಮಲ್ಲೇ ಇದೆ.
ಯಾವಾಗ ನಮ್ಗೆ ಹಣ್ಣು ಕಾಯಬೇಕು, ಯಾವಾಗ ಫಸಲು ಬೇಕು ನಮ್ಮಲ್ಲೇ ಇದೆ, ಯಾವಾಗ ಕಾಯಬೇಕು ಯಾವಾಗ ಇದು ಬೇಕು ಅಂತ
ಹಾಂ, ಯಾವಾಗ ಬೇಕೋ ಅವಾಗ ಮಾಡ್ಕೋಬೋದು.
ಮಾಡ್ಕೋಬೋದು sir.
Okay sir, thank you sir, thank you so much.
Thank you sir.
ಇದು Taiwan ಸೀಬೆ ನೋಡಿ, ಪೀಚೆಲ್ಲ.
ನನ್ನ 11ನೇ ತಿಂಗಳವರೆಗೂ ನನ್ನ ಹತ್ರ ದುಡ್ಡಿಲ್ಲ ಸರ್. 11ನೇ ತಿಂಗಳಲ್ಲಿ ಆಗ್ತದೆ. ಹೌದು ಸರ್, 11ನೇ ತಿಂಗಳೇ ನಂಗೆ ದುಡ್ಡಾಗೋದು. ನಾನು ಮೊನ್ನೆ ಹೇಳ್ದಲ್ಲ, 11ನೇ ತಿಂಗಳಲ್ಲಿ ನನಗೆ 20 ಲಕ್ಷ ದುಡ್ಡಾಗ್ತದೆ. ಕಮಿಟ್ಮೆಂಟ್ ಏನಿಲ್ಲ, ಏನ ಮಾಡ್ಬೇಕು, ಬಿಸ್ನೆಸ್ ಮಾಡಬೇಕು ಅಂತ ಮಾಡಿರೋದು.
ಗಾಡಿನ ಹಾಕೊಂಬಿಡಿಯಾ.
ಒಂದೇ ಒಂದು 2 ನಿಮಿಷ ಮಾತಾಡ್ತೀನಿ.
ನೋಡಿ ಸೀಬೆ ತೋಟ ಇದು. ನೋಡಿ ವೀಕ್ಷಕರೇ, ಇದು ನೋಡಿ ಒಳ್ಳೆ ಫಸಲು ಬಂದಿದೆ. ಈಗ 2 ವರ್ಷ ಆಗಿದೆ ಗಿಡಕ್ಕೆ ಇದಕ್ಕೆ.